ವಿಶೇಷಚೇತನರ ಕೌಟುಂಬಿಕ ಜೀವನದ ಅನುಭವ,
ಶಿಕ್ಷಣ, ಉದ್ಯೋಗ, ಸ್ವಾವಲಂಬನೆ, ಸಾಧನೆಯ ವಿಚಾರ ವಿನಿಮಯ,
ಸಮುದಾಯ ಮತ್ತು ಸರ್ಕಾರದಲ್ಲಿರುವ ಪುನರ್ವಸತಿ ಅವಕಾಶಗಳನ್ನು ಬಳಸಿಕೊಂಡು
ಸಾಮರಸ್ಯ ಸಹಬಾಳ್ವೆಯೊಂದಿಗೆ ಬದುಕನ್ನು ಹಸನಾಗಿಸಿಕೊಂಡು
ಇತರರಿಗೆ ದಾರಿದೀಪವಾಗುವ ಕಾರ್ಯಕ್ರಮವೇ
ದಿವ್ಯಾಂಗ ದೀಪ್ತಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.
ಪ್ರೀತಿಯ Janadhwani ಕೇಳುಗರಿಗೆ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳತಿ ನೀಲಾವತಿ Saragur. ಕೇಳುಗರೆ, ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮದಲ್ಲಿ ಒಂದು ವಿಶೇಷವಾದ ವಿಷಯ ಮತ್ತು ವಿಶೇಷವಾದಂತಹ ವ್ಯಕ್ತಿಯ ಜೊತೆ ಇವತ್ತು ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. ಎಲ್ಲ ಕೇಳುಗರಿಗೂ ಅಂತಾರಾಷ್ಟ್ರೀಯ ವಿಶೇಷಚೇತನರ ದಿನಾಚರಣೆಯ ಶುಭಾಶಯಗಳು. ಕೇಳುಗರೆ, ಇಂದು ನಮ್ಮ ಕಾರ್ಯಕ್ರಮದಲ್ಲಿ H D Kote ತಾಲೂಕಿನ ನಾಗನಹಳ್ಳಿ ಗ್ರಾಮದ ಶ್ರೀಯುತ ರಾಯಪ್ಪರವರು ನಮ್ಮ ಜೊತೆ ಇದ್ದಾರೆ. ಇವರೊಬ್ರು ವಿಶೇಷ ಸಾಧಕರು ಕೂಡ ಹೌದು. ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಅಂತಾರಾಷ್ಟ್ರೀಯ ವಿಶೇಷಚೇತನ ದಿನಾಚರಣೆ ಕುರಿತು ಅವರ ಅನುಭವಗಳು ಮತ್ತು ವಿಶೇಷಚೇತನ ದಿನಾಚರಣೆಯ ಆಚರಣೆ ಕುರಿತು ಒಂದಿಷ್ಟು ಅನುಭವಗಳು ಮತ್ತು ವಿಚಾರಗಳನ್ನ ತಿಳಿಯೋಣ. ಕೇಳುಗರೆ, ಅದಕ್ಕಿಂತ ಮುಂಚೆ ಸಮಾಜದ ಎಲ್ಲ ಕ್ಷೇತ್ರಗಳಲ್ಲಿ ವಿಕಲಚೇತನರ ಹಕ್ಕುಗಳು ಮತ್ತು ಕಲ್ಯಾಣವನ್ನು ಉತ್ತೇಜಿಸುವುದು ಇದರ ಮುಖ್ಯ ಉದ್ದೇಶವಾಗಿತ್ತು. ಅಂದಿನಿಂದ ಪ್ರತಿ ವರ್ಷ ಡಿಸೆಂಬರ್ 3ರಂದು ಅಂತಾರಾಷ್ಟ್ರೀಯ ವಿಶೇಷಚೇತನರ ದಿನವನ್ನು ಆಚರಿಸುತ್ತಾ ಬರಲಾಗುತ್ತಿದೆ. ಬನ್ನಿ ಕೇಳುಗರೆ, ಇವತ್ತು ನಾಗನಹಳ್ಳಿ ಗ್ರಾಮದ ಶ್ರೀಯುತ ರಾಯಪ್ಪರವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಅವರ ಜೀವನದ ಅನುಭವಗಳನ್ನ ತಿಳಿಯೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ ಸರ್.
ನಮಸ್ತೆ ಮೇಡಮ್.
ಮೊದಲಿಗೆ ನಿಮ್ಮ ಪರಿಚಯವನ್ನ ಮಾಡ್ಕೊಳ್ಳಿ ಸರ್.
ಮೇಡಮ್, ನಮ್ಮ ಹೆಸರು ರಾಯಪ್ಪ. ನಾವು H D Kote ತಾಲೂಕು ನಾಗನಹಳ್ಳಿ ಗ್ರಾಮದಲ್ಲಿ, ಪುಟ್ಟ ಗ್ರಾಮದಲ್ಲಿ ವಾಸವಾಗಿರುವಂಥದ್ದು. ನಮ್ಮ ತಂದೆ ತಾಯಿಗೆ ನಾವು 10 ಜನ ಮಕ್ಕಳು, ಅದರಲ್ಲಿ ನಾನು 9ನೇ. ನಮ್ಮದು ಈಗ ಮದುವೆ ಆಗಿದೆ, ನಮಗೊಬ್ಬ ಮಗನೂ ಇದ್ದಾನೆ. ನಾನು ಸ್ಪೈನಲ್ ಇಂಜುರಿ ಆಗಿ ಅನೇಕ ವಿಷಯಗಳ ಬಗ್ಗೆ ತಿಳಿಯೋಕ್ಕೆ ಅನೇಕ ಅನುಕೂಲಗಳು ಆಗಿದೆ. ಏನು ಅನುಕೂಲಗಳಾಗಿದೆ ಅಂದರೆ ಮೇಡಮ್, ನಾವು ಸುಮಾರು ನಾನು ನನ್ನ ಮದುವೆ ಆಗಿ ನನ್ನ ಮಗ 7 ತಿಂಗಳು ಸಂದರ್ಭದಲ್ಲಿ ನಾನು ಶಿವಮೊಗ್ಗದಲ್ಲಿ ಕೆಲಸ ಮಾಡುವಾಗ ನಮ್ಮ ಊರಿಗೆ ನಾನು ಪ್ರಯಾಣ ಬೆಳೆಸಿ ನಾನು ಇಲ್ಲೇ ವಾಸವಾಗಬೇಕು ಅನ್ನೋ ಆಲೋಚನೆಯಿಂದ ನಾನು ನಮ್ಮ ಊರಿಗೆ ಬಂದೆ. ಊರಿನ ಬಂದು ನಾನು ಮುಗಿಸಿ ನಾನು ಹೋಗಬೇಕಾದ್ರೆ ನಮ್ಮ ಜಮೀನಿನ ಕಡೆ ನಾನು ನೋಡ್ಕೊಂಡು ಹೋಗೋಣ ಅನ್ನೋಷ್ಟರಲ್ಲಿ ಜಮೀನು ಕಡೆ ಹೋಗಿ ನೋಡಿಕೊಂಡು ನನಗೆ ನೀರು ಬೇಕಾಗಿತ್ತು. ಅವತ್ತು ನೀರು ಗಾಡೀಲಿ ಇರಲಿಲ್ಲ. ಸರಿ, ಮರ ಎಲ್ಲ ಹತ್ತಿ, ಕಂಬ ಎಲ್ಲ ಹತ್ತಿ ನನ್ನ ಕೆಲಸಗಳನ್ನು ಮಾಡ್ತಾ ಇದ್ನಲ್ಲ ಅವಾಗ. ಹಾಗಾಗಿ ನಾನು ಅಲ್ಲಿ ಹತ್ತಿ ಎಳ್ನೀರು ಕುಡಿಬೇಕು ಅಂತ ಹೇಳಿ ನಾನು ಆಲೋಚನೆ ಮಾಡಿ ಎಳ್ನೀರು ಕುಡಿಯೋಕೆ ಹತ್ತಿದಾಗ ನನ್ನ ಕೈ ಜಾರಿ ಕೆಳಗಡೆ ಬಿದ್ದು ನನ್ನ ಸ್ಪೈನಲ್ ಇಂಜುರಿ ಆಯಿತು. ಸ್ಪೈನಲ್ ಇಂಜುರಿ ಆದಮೇಲೆ ಭಾಳಷ್ಟು ಜೀವನದಲ್ಲಿ ಜಿಗುಪ್ಸೆ, ವೇದನೆ, ಯಾಕೆಂದರೆ ನಾವು ಮಾಮೂಲಿ ಸಾಮಾನ್ಯವಾಗಿದ್ದಾಗ ನಡೆದುಕೊಂಡು ಹೋಗ್ತಾ ಇರ್ತೀವಿ, ಚೆನ್ನಾಗಿ ನಾವು ಕೆಲಸ ಮಾಡ್ತಾ ಇರ್ತೀವಿ, ಅವಾಗ ಯಾವುದು ಕೂಡ ನಮಗೆ ಅನ್ಸೋಲ್ಲ. ಈಗ ಮಧ್ಯಂತರದಲ್ಲಿ ಈ ಥರ ಆದಾಗ ಏನೂ ನಮಗೆ ದಾರಿ ಕಾಣಲ್ಲ ಅಂತ ಪರಿಸ್ಥಿತಿಗೆ ನಾನು ಸಿಕ್ಕಾಕೊಂಡೆ. ಆ ಸಿಕ್ಕಾಕೊಂಡ್ಮೇಲೆ ನಮಗೆ ಸ್ಪೈನಲ್ ಇಂಜುರಿ ಅಂತಾನೇ ಗೊತ್ತಿಲ್ಲ. ಸ್ಪೈನಲ್ ಇಂಜುರಿ ಅಂತ ಗೊತ್ತಾಗಿದ್ದೆ 1.5 ವರ್ಷ ಬಿಟ್ಟು. ಸೊ 1.5 ವರ್ಷದೊಳಗಡೆ ನಾನು ಆಪ್ರೇಷನ್ ಮಾಡಿಸಿದ್ರೆ, ಅಂದರೆ ಒಂದು ಬಿದ್ದು ಒಂದು 72 ಗಂಟೆ ಒಳಗಡೆ ನಾವು ಆಪ್ರೇಷನ್ ಮಾಡಿಸಿದ್ದೆ. ಅದರಲ್ಲಿ ಸಾಧಾರಣವಾಗಿ ಕಡ್ಡಿಯೋ ಅಥವಾ ಒಂದು ಕೋಲು ಹುಡ್ಕೊಂಡು ಹೋಗುವಂಥ ಶಕ್ತಿ ಬರ್ತಾಯಿತ್ತು, ಹೋಗುವಷ್ಟು ಆಗ್ತಾಯಿತ್ತು. ಆದರೆ ನನಗೆ ಆ ಸ್ಪೈನಲ್ ಇಂಜುರಿ, ನರಕೇಟಾಗಿದೆ ಈ ಥರ ಅನ್ನೋದು ನಮಗೆ ಗೊತ್ತೇ ಇಲ್ಲ. ಅದರ ನಂತರನೇ ನಮಗೆ ಗೊತ್ತಾಗಿ ಜೀವನದಲ್ಲಿ ಬಹಳಷ್ಟು ನಾವು ಎದುರಿಸಬೇಕಾಗಿತ್ತು. ಹಾಗಾಗಿ ನಾನು ಕೇಳ್ಕೊಳ್ಳೋದೇನೆಂದರೆ, ಯಾರ ವಿಶೇಷ ಚೇತನರು ಆಗಲಿ, ಈ ಥರಲ್ಲಿ ಆಘಾತಕ್ಕೆ ಒಳಗಾದವರು ನಾವು ಆಯುರ್ವೇದಿಕ್ಕು, ನಾಟಿ ಔಷಧಿ ಅನ್ನೋದು ಫಸ್ಟು ಹೋಗೋದಕ್ಕಿಂತ ವೈದ್ಯರ ಹತ್ರ ಹೋಗಿ ತಿಳಿದುಕೊಂಡು ನಾವು ಟ್ರೀಟ್ಮೆಂಟ್ ತೆಗೆದುಕೊಂಡ್ರೆ ಖಂಡಿತವಾಗಿಯೂ ಕೂಡ ನಾವು ಇಂಥ ಇಕ್ಕಟ್ಟಿಗೆ ಸಿಕ್ಕಾಕೊಳ್ಳಲ್ಲ. ಒಂದು ವೇಳೆ ಇಕ್ಕಟ್ಟಿಗೆ ಸಿಕ್ಕಾಕೊಂಡ್ರು ಸಾಮಾನ್ಯವಾಗಿ ಸ್ವಲ್ಪ ಇಕ್ಕಟ್ಟಿಗೆ ಸಿಕ್ಕಾಕೊಳ್ತೀವಿ ಹೊರತು ಹೆಚ್ಚಾಗಿ ನಾವು ಸಮಸ್ಯೆಯನ್ನು ಎದುರಿಸುವಂಥ ಪರಿಸ್ಥಿತಿನ ನಮಗೆ ಒಂದು ಎದುರಾಗಲ್ಲ. ಹಾಗಾಗಿ ನಾನು ಬಿದ್ದು 3 ವರ್ಷ ತನಕ ನಮ್ಮ ಜೀವನದಲ್ಲಿ ಬಹಳಷ್ಟು ಬಹಳಷ್ಟು ಅಂದರೆ ತಿನ್ನುವ ಊಟಕ್ಕೆ ಕೂಡ ನಾವು ಆ ಪರಿಸ್ಥಿತಿಗಳಲ್ಲಿ ಕಷ್ಟವನ್ನು ಅನುಭವಿಸಿದ್ದೇವೆ. ಆರ್ಥಿಕವಾಗಿ ಕಷ್ಟ, ದಿನನಿತ್ಯದ ಜೀವನಗಳು ಕಷ್ಟ. ನನಗೆ ಮೆಡಿಸಿನ್ನೇ ಒಂದು ವಾರಕ್ಕೆ 4,000 ರಿಂದ 5 ಸಾವಿರ ಖರ್ಚಾಗಬೇಕಾಗಿತ್ತು. ನೋಡೋಕ್ಕೆ ಬರುವವರು ಕೆಲವರು ನಮ್ಗೆ ಏನು ಹಣವನ್ನು ಕೊಡ್ತಾ ಇದ್ರು, ಆ ಹಣವನ್ನು ನಾವು ಬಳಸ್ಕೊಂಡು ಆ ಮೆಡಿಸಿನ್ ನಾವು ತಗೊಳ್ಬೇಕಾಗಿತ್ತು. ನಮ್ಗೆ ಯಾವ ಪೆನ್ಷನ್ ಬರ್ತಿರಲಿಲ್ಲ ಆ ಸಂದರ್ಭದಲ್ಲಿ. ಹಾಗಾಗಿ ಎಲ್ಲವನ್ನು ಕೂಡ ತಾಳ್ಮೆಯಿಂದ, ಸಹನೆಯಿಂದ ನಾನು, ನನ್ನ ಕುಟುಂಬ, ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮ ಹೆಂಡತಿ, ನಾವು ತಾಳ್ಮೆಯಿಂದ ಯಾವಾಗ ಸಹಿಸಿಕೊಂಡು ಮುಂದುವರೆದವೋ ಇವತ್ತು ನಾವು ಸಾಧನೆ ಮಾಡೋಕ್ಕೆ ಅನುಕೂಲವಾಗಿದೆ. ಒಂದು ವೇಳೆ ನಾನು ಆ ದಿನಗಳಲ್ಲೇ ನಾವು ಕೆಟ್ಟ ನಿರ್ಧಾರ ಮಾಡಿಕೊಂಡು ಬದುಕುವುದು ಬೇಡ, ನಮ್ಮ ಜೀವನ ಬೇಡ, ಕಷ್ಟ, ಆರ್ಥಿಕವಾಗಿ ಕಷ್ಟ ಎಂಬುದಾಗಿ ಏನಾದರೂ ನಾವು ಆಲೋಚನೆ ಮಾಡಿ ನಾವು ನಿರ್ಧಾರ ಮಾಡಿದ್ದೆ ಆದರೆ ನಾವಿವತ್ತು ವಿಶೇಷವಾಗಿ ನಿಮ್ಮ ಮುಂದೆ ಕೂತ್ಕೊಂಡು Janadhwani ರೇಡಿಯೋ ಚಾನೆಲ್ ಜೊತೆ ನಿಮ್ಮ ಜೊತೆ ಮಾತನಾಡೋಕ್ಕೂ ಅವಕಾಶ ಇರ್ತಿರ್ಲಿಲ್ಲ. ಅವತ್ತು ನಾವು ನಾಶ ಆಗೋಗ್ತಿದ್ದೋ. ಹಾಗಾಗಿ ನನ್ನ ಜೀವನದ ಈ ರೀತಿಯಾಗಿ ನಾವು 3 ವರ್ಷ ಕಳೆದ ನಂತರ ಒಂದು ಮರಿ ಸಾಕಾಣೆಯಿಂದ ನಾವು ಪ್ರಾರಂಭಿಸಿ ಇವತ್ತು ಸಾಧಾರಣ ಒಂದು 653 ಕುರಿಗಳ ಸಾಕಾಣೆ ತನಕ ನಮ್ಮ ಬೆಳವಣಿಗೆ ಹೋಗಿದೆ. ಹಾಗಾಗಿ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ನಮಗೆ ಅನೇಕ ಒಳ್ಳೆಯ ಹೆಸರುಗಳು ಕೂಡ ಬಂದಿದೆ. ಇವೆಲ್ಲ ಎಲ್ಲಿಂದ ಅಂತ ಹೇಳಿದ್ರೆ ನಾವು ತಾಳ್ಮೆಯಿಂದ ಶ್ರಮಪಟ್ಟು ನಾವು ಮಾಡೋದ್ರಿಂದ ಇವೆಲ್ಲ ಸಾಧ್ಯವಾಗ್ತಾ ಇದೆ. ಮತ್ತೆ ನಮ್ಮ ಬೆನ್ನೆಲುಬಾಗಿ ನಮಗೆ ನಮ್ಮ ಹೆಂಡತಿ, ಅವರು ನಮ್ಮ ಜೊತೆಯಾಗಿದ್ದುಕೊಂಡು ಕಷ್ಟದಲ್ಲಿ ನಮ್ಮ ಸಹಾಯಕರು, ಅವರು ನಮ್ಮ ಕುಟುಂಬದಲ್ಲಿ ನಮ್ಮ ಅಣ್ಣ ವಿಜಯ್ ಕುಮಾರ್ ಅವರೆಲ್ಲ ನಮಗೆ ಸಹಾಯಕರಾಗಿರೋದ್ರಿಂದ ನನ್ನ ಜೀವನದಲ್ಲಿ ಒಂದೊಂದೇ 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 ಹೆಜ್ಜೆ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಹಾಗಾಗಿ ಹೋಗ್ತಾ ಇರೋದ್ರಿಂದ ನಮಗೆ ಅನೇಕ, ಈಗ ಮೊನ್ನೆ ಮೈಸೂರು ದಸರಾ ಅವಾರ್ಡ್ ಕೂಡ ನಮಗೆ ಕೊಟ್ಟಿದ್ದಾರೆ, ಅನೇಕ ಕಡೆ ಸನ್ಮಾನ, ಪ್ರಶಸ್ತಿಗಳು, ಇವೆಲ್ಲವೂ ಕೂಡ ಎಲ್ಲಿಂದ ಬಂತು ಅಂದ್ರೆ ನಾವು ಯಾವಾಗ ಹಾಸಿಗೆಯಿಂದ ಎದ್ದು ನಾವು ಈ ಕೆಲಸ ಕಾರ್ಯಕ್ಕೆ ತೊಡಗಿದ್ದೋ ಅವಾಗಿಂದ ಇವೆಲ್ಲವೂ ಕೂಡ ನಮ್ಮನ್ನು ಹುಡುಕೊಂಡು ಬಂದಿದೆ ಹೊರತು ನಾವು ಯಾವುದನ್ನು ಕೂಡ ಅದನ್ನು ಹುಡುಕೊಂಡು ಹೋಗಲಿಲ್ಲ.
ಸರ್, ಹಾಗೆ ನೀವು ಮಾತಾಡ್ತಾ ಹೇಳ್ತಾ ಇದ್ರಿ, ನಾನು ಒಂದು ಕೆಲಸವನ್ನ ಮಾಡ್ತಾ ಇರ್ಬೇಕಾದ್ರೆ ಮರಕತ್ತಿ ಮರದಿಂದ ಕೆಳಗಡೆ ಬಿದ್ದಾಗ ನನ್ಗೆ ಸ್ಪೈನಲ್ ಕಾರ್ಡ್ ಇಂಜುರಿ ಆಯ್ತು ಅಂತ ಹೇಳ್ತಾ ಇದ್ರಿ. ಅದನ್ನ ಸುಧಾರಿಸ್ಕೊಳ್ಳೋಕೆ ನೀವು ಎಷ್ಟು ಸಮಯವನ್ನ ತೆಗೆದುಕೊಳ್ರಿ, ತದನಂತರ ಒಂದು ಉತ್ತಮವಾದ ಒಂದು ಸಾಧನೆಯನ್ನ ಮಾಡಿದೀರಾ, ಇದಕ್ಕೆ ಸ್ಫೂರ್ತಿ ಯಾರು ಸರ್?
ನಮಗೆ ಸುಮಾರು ನಾನು ಹೇಳ್ದಂಗೆ ನಮ್ಮ ಬಿದ್ದು ಸುಧಾರಣೆಗೆ ನನಗೆ ಬರೋಕ್ಕೆ ಸುಮಾರು 3 ರಿಂದ 4 ವರ್ಷ ನನಗೆ ಬೇಕಾಗಿತ್ತು. ಬಿದ್ದ ನಂತರ ನನ್ನ ಹಾಸಿಗೆ ಹಿಡಿದ ಮೇಲೆ ನಾನು ಒಂದು ಕಡೆಯಿಂದ ಒಂದು ಕಡೆಗೆ ಹೊರಳಬೇಕಾದ್ರೆ ಒಂದು 3 ಅಥವಾ 4 ಜನರ ಸಹಾಯವನ್ನು ಬಳಸಿ ನಾವು ಸಪೋರ್ಟವಾಗಿ ಬೇಕಾಗಿತ್ತು. ಅದಾದ ಮೇಲೆ ನಮಗೆ ವಿಶೇಷವಾಗಿ ನಮ್ಮ ವಿವೇಕಾನಂದ ಯೂತ್ ಮೂವ್ಮೆಂಟ್ ಕಡೆಯಿಂದ ನಮಗೆ ಪರಿಚಯ ಆದ ಮೇಲೆ ನಮಗೆ ನಮ್ಮ ಜೀವನದ ಗುರಿಯ ಬಗ್ಗೆ ತಿಳುವಳಿಕೆ ನಮಗೆ ಬಂತು. ಯಾವ ರೀತಿ ನನಗೆ ಪೆನ್ಷನ್ ಆಗಿರ್ಬೋದು, ಮೆಡಿಸಿನ್ಗೆ ಆಗಿರ್ಬೋದು, ಇರುವ ಪರಿಸ್ಥಿತಿಯಲ್ಲಿ ಬದುಕೋದು ಹೆಂಗೆ ಅನ್ನೋದನ್ನು ನಮಗೆ ರಮೇಶ್ ಸರ್ ಅವರು, ನಮಗೆ ದೀಪಶ್ರೀ ಮೇಡಮ್, ಮತ್ತೆ ನಮಗೆ ಡಾಕ್ಟರ್ ಆದ್ರ ಸೀತಾರಾಮ್ ಡಾಕ್ಟರ್ ಅವರು, ಪೂರ್ಣಿಮಕ್ಕ ಅವರು, ಇವರೆಲ್ಲರೂ ಕೂಡ ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂಡ್ರು, ಹೊರಗಿನಿಂದ ಬೆನ್ನೆಲುಬಾಗಿ ನಿಂತ್ಕೊಂಡ್ರು. ಆದರೆ ಕುಟುಂಬಿಕವಾಗಿ ನನ್ನ ಹೆಂಡತಿ ನನಗೆ ಮುಖ್ಯವಾಗಿ ಬೆನ್ನೆಲುಬಾಗಿ ನಿಂತ್ಕೊಂಡು, ಅದಾದಮೇಲೆ ನಮ್ಮ ಅಣ್ಣನ ಸಪೋರ್ಟ್, ಕುಟುಂಬಿಕ ಅವರಿಬ್ಬರ ಸಹಾಯ, ಮತ್ತೆ ಹೊರಗಿನಿಂದ ನನಗೆ ವಿಶೇಷವಾಗಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಕಡೆಯಿಂದ ಆದಷ್ಟು ಸಹಾಯ ಅಂದ್ರೆ ಹಣ ಏನು ತಂದು ತಂದು ನನಗೆ ಕೊಡ್ತಿರ್ಲಿಲ್ಲ, ಆದ್ರೆ ಇರುವ ಪರಿಸ್ಥಿತಿಯಲ್ಲಿ ಬದುಕುವುದನ್ನು ನನಗೆ ಕಲಿಸ್ಕೊಟ್ರು.
ಕಲ್ಸ್ಕೊಟ್ರು.
ಹಾಗಾಗಿ ನಾನು ಚೇತರಿಸ್ಕೊಳ್ಳೋದಕ್ಕೆ ಸುಮಾರು 3 ರಿಂದ 3.5 ವರ್ಷ ಕಾಲ ನನಗೆ ಹಿಡಿತು. ಅದಾದ್ಮೇಲೆ ನನಗೆ ರಮೇಶ್ ಸರ್ ಅವರು ಮಾಗಡಿ ಅಂದ್ರೆ ಇಲ್ಲಿ ರಾಮನಗರ ಮಾಗಡಿ ಹತ್ರ ನಮಗೆ ಬೆನ್ನೂರಿ ಅಪಘಾತ ಕೇಂದ್ರ ಎಂಬುದಾಗಿ ಅಲ್ಲಿ ಒಂದು ಸಂಸ್ಥೆ ಇದೆ, ಅಲ್ಲಿಗೆ ನನಗೆ ಕಳಿಸಿಕೊಟ್ಟು ಅಲ್ಲಿ ದಿನನಿತ್ಯದ ಕಾರ್ಯಕ್ರಮಗಳು, ಊಟ ಮಾಡೋದು ಹೆಂಗೆ, ನಾವು ಯಾರಿಲ್ಲ ಅಂದ್ರೂ ನಾವು ಹೇಗೆ ಸ್ನಾನ ಮಾಡ್ಕೊಳ್ಬೋದು, ನಮ್ಮ ದಿನನಿತ್ಯದ ಕೆಲಸ ಯಾವ ರೀತಿ ಇನ್ನೊಬ್ಬರ ಸಹಾಯ ಇಲ್ಲದೆ ಮಾಡ್ಕೊಳ್ಬೋದು ಎಂಬುದಾಗಿ ನಮಗೆ ಅಲ್ಲಿ 3 ತಿಂಗಳು ನಮಗೆ ಅಲ್ಲಿ ಕಲಿಸಿಕೊಟ್ಟು, ಆದಮೇಲೆ ಇಲ್ಲಿ ಬಂದ ನಂತರ ಈ ರೀತಿ ಕುರಿ ಸಾಕಾಣಿಕೆ ಪ್ರಾರಂಭಿಸಿದ್ದು. ಈ ಕುರಿ ಸಾಕಾಣಿಕೆ ಪ್ರಾರಂಭಿಸೋಕ್ಕೆ ಮೂಲ ಅಂದ್ರೆ ಮೊದಲು ನಮಗೆ ನಾವು ಯಾವುದನ್ನು ಬದುಕಬೇಕು, ಯಾವ ರೀತಿ ಬದುಕಬೇಕು ಎಂಬುದನ್ನು ಅವರು ಕಲಿಸಿಕೊಟ್ಟ ಮೇಲೇನೆ ನಮಗೆ ಮುಂದಿನ ಆಲೋಚನೆಗಳು ಬಂದಂಥದ್ದು.
ಸರ್ ಹೇಳ್ತಾ ಇದ್ರಿ, ಈಗ ನನ್ನ ಜೀವನದಲ್ಲಿ ಸಾಕಷ್ಟು ಯಶಸ್ಸನ್ನ ಗಳಿಸ್ಬೇಕು ಅಂದ್ರೆ ನನ್ನ ಬೆನ್ನೆಲುಬಾಗಿ ನಿಂತಂತವ್ರು ವಿವೇಕಾನಂದ ಸಂಸ್ಥೆ ಮತ್ತು ನನ್ನ ಕುಟುಂಬ ಅಂತ ಹೇಳಿದ್ರಿ. ಆ ಕುಟುಂಬದ ಸಹಕಾರ ತುಂಬಾ ಚೆನ್ನಾಗಿದ್ದಕ್ಕೆ, ಅವರು ನಿಮ್ಗೆ ಸಪೋರ್ಟ್ ಮಾಡೋದಕ್ಕೆ ನೀವು ಒಂದು ಸಾಧನೆಗೈಯೋದಕ್ಕೆ ಸಾಧ್ಯ ಆಗಿದೆ. ಈಗ ಒಂದು ಕುರಿ ಸಾಕಾಣಿಕೆಯನ್ನ ಮಾಡ್ತಾ ಇದ್ದೀನಿ. ಮೊದಲು ಒಂದು ಎರಡು ಕುರಿ ಮರಿ ಇದ್ದಂತದ್ದು ಈಗ 600ಕ್ಕಿಂತ ಹೆಚ್ಚು ಕುರಿಗಳನ್ನ ಸಾಕಣೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರಿ. ಎಲ್ಲಾ ವೃತ್ತಿಗಳನ್ನ ಬಿಟ್ಟು ಈ ವೃತ್ತಿಯನ್ನ ಆಯ್ಕೆ ಮಾಡ್ಕೊಳ್ಬೇಕು ಅಂತ ನಿಮ್ಗೆ ಏಕ್ ಅನ್ನಿಸ್ತು ಸರ್?
ಯಾಕೆ ನನ್ನ ಮನಸ್ಸಿಗೆ ಮತ್ತು ನನ್ನ ಹೃದಯಕ್ಕೆ ನಾನು ಹೆಚ್ಚಾಗಿ ಇದನ್ನು ನಾನು ತಗೊಂಡೆ ಅಂದರೆ, ನೀವು ಕೇಳಿದ ಪ್ರಶ್ನೆ ಕೂಡ ಒಂದು ಒಳ್ಳೆಯ ಆಲೋಚನೆ ಉಳ್ಳಂಥದ್ದೇ ಮತ್ತು ಒಳ್ಳೆಯ ಪ್ರಶ್ನೆ. ಯಾಕೆಂದರೆ ಎಲ್ಲ ನೀವು ನೆನೆಸ್ಕೋಬೋದು, ಸರ್ ಕುರಿ ಈಗ ಯಾವ ರೀತಿ ಸಾಕಾಗುತ್ತೆ, ಒಬ್ಬ ವೀಲ್ ಚೇರ್ ಇದ್ದಂಥ ವ್ಯಕ್ತಿ ಯಾವ ರೀತಿ ಏನು ಹೊರಗಡೆ ಹೊರ್ಕೊಂಡೋಗಿ ಮೇಯ್ಸಕ್ಕಾಗುತ್ತಾ, ಇವೆಲ್ಲ ಅನುಮಾನಾಸ್ಪದವಾದ ಮಾತುಗಳೇ. ಆದ್ರೆ ನಿಜವಾಗಿ ಕೂಡ ಇದು ನಾನು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಮೂಲತಃ ಕಾರಣ ಇದೆ. ಇಲ್ಲ ನಾನು ಬೇರೆ ಯಾವುದೋ ಒಂದು ಆಫೀಸಲ್ಲೋ ಅಥವಾ ಮಿಕ್ಸಿ ರಿಪೇರಿನೋ, ರೀಚಾರ್ಜ್ ಮಾಡುವಂಥದ್ದು, ಕ್ಯಾಂಡಲ್, ಇವೆಲ್ಲ ನಾನು ಕೆಲಸ ಮಾಡ್ತಾ ಇದೆ. ರೀಚಾರ್ಜ್ ಕೂಡ ಮಾಡ್ತಾ ಇದೆ, ಕ್ಯಾಂಡಲ್ ಮಾಡುವಂಥ ಕೆಲಸ ಮಾಡ್ತಾ ಇದೆ, ಬಟ್ಟೆ ಹೊಲಿಯುವಂಥ ಕೆಲಸಗಳನ್ನು ಮಾಡ್ತಾ ಇದೆ. ಇವೆಲ್ಲವೂ ಕೂಡ ಮಾಡೋದನ್ನು ಬಿಟ್ಟು ನಾನು ಮುಖ್ಯವಾಗಿ ಯಾಕೆ ಇದನ್ನು ನಾನು ಆಯ್ಕೆ ಮಾಡ್ಕೊಂಡೆ ಅಂದರೆ, ನನಗೆ ಸಾಧಾರಣ ಒಂದು 3-3.5 ವರ್ಷದ ಹಿಂದೆ ನಮ್ಮ ಈ ಕಡೆ ಮುಂಗಾರಿನಲ್ಲಿ ಬಹಳಷ್ಟು ಮಳೆ ಬಂತು. ಮಳೆ ಬಂದಾಗ ಆ ದಿನಗಳಲ್ಲಿ ಎಲ್ಲ ಕೆರೆ ಕೋಡಿ ಹಳ್ಳಗಳು ತುಂಬಿ ತುಳುಕುವಷ್ಟು ಮಳೆ ಆಯಿತು. ಆ ಪ್ರಭಾವದಲ್ಲಿ ನಮಗೆ ಸ್ವಲ್ಪ ಹೊಡೆತ ಬಿತ್ತು. ಯಾವ ರೀತಿ ಹೊಡೆತ ಬಿತ್ತು ಅಂದ್ರೆ, ನಮಗೆ ಮೈಸೂರು ದಸರಾಕ್ಕೆ ಮುಂಚೆ ಅಂದ್ರೆ ಒಂದು 3ರಿಂದ 4 ತಿಂಗಳ ಮುಂಚೆ ನಾವೇನ್ ಮಾಡಿದ್ದು, ಆಡುಗಳು ವಾತಗಳನ್ನು ತಗೊಂಡು ಬಂದು. ಯಾಕೆಂದ್ರೆ ನಾವು ಸಾಕಣೆ ಮಾಡಿದ್ರೆ ಒಂದು 3-4 ಸಾವಿರ ರೂಪಾಯಿ ಹೆಚ್ಚುವರಿ ಹಣ ಬಂತು ಅಂದ್ರೆ ನಮಗೆ ಆರ್ಥಿಕವಾಗಿ ಒಳ್ಳೇದಾಗುತ್ತೆ, ಒಳ್ಳೇದಲ್ವಾ, ಒಂದು 3 ತಿಂಗಳಿಗೆ ಇಷ್ಟೊಂದು ಅಮೌಂಟ್ ಬಂದ್ರೆ ಒಳ್ಳೇದಲ್ವಾ ಎಂಬುದಾಗಿ. ಅದಕ್ಕೆ ಸಹಾಯಕರಾಗಿ ನಮ್ಮ ಅಣ್ಣ ಏನ್ ಮಾಡಿದ್ರು, ನೋಡಪ್ಪ ನೀನು ಮರಿ ಸಾಕಣೆ ಮಾಡ್ತಾ ಇದೀಯಾ, ನಾನು ಹಣವನ್ನು ನಿನಗೆ ಕೊಡ್ತೇನೆ, ಈ ಹಣದಲ್ಲಿ ನೀನೇನ್ ಮಾಡು, ಮರಿ ತಗೊಂಡ್ ಬಾ, ನೀನ್ ಸಾಕಣೆ ಮಾಡು, ಬಂದಿರೋ ಲಾಭದಲ್ಲಿ ಇಬ್ರು ಏನು ಅಸಲನ್ನು ತೆಗೆದು ಲಾಭದಲ್ಲಿ ಇಬ್ರು ಹಂಚಿಕೊಳ್ಳೋಣ ಅಂದ್ರು. ನಾವು ಮೈಸೂರು ದಸರಕ್ಕಾಗಿ 4 ತಿಂಗಳ ಹಿಂದೆ ನಾನು ಮರಿ ತಂದಾಗ ಈ ಮಳೆಗೆ ಸಿಕ್ಕಾಕೊಂಡಾಗ ನಮಗೆ ಅದಕ್ಕೆ ಯಾವ ಔಷಧಿ ಕೊಡಬೇಕು, ಯಾವ ಯಾವ ಕಾಯಿಲೆ ಬರುತ್ತೆ, ಯಾವ ಜ್ವರ ಬರುತ್ತೆ, ಯಾವ ಸಂದರ್ಭದಲ್ಲಿ ಅದನ್ನು ಪೋಷಣೆ ಮಾಡಬೇಕು, ಕಾಪಾಡಬೇಕು, ಏನೂ ಗೊತ್ತಿಲ್ಲ. ಆ ಸಂದರ್ಭದಲ್ಲಿ ಒಂದು ದಿನ ಕೂಡ ಸಾವಿಲ್ದಿರೋ ದಿನ ಇರ್ತಿಲ್ಲ. ಇಲ್ಲ ಬೆಳಿಗ್ಗೆ ಸಾಯಿತು, ಇಲ್ಲ ಮಧ್ಯಾಹ್ನ ಸಾಯಿತು, ಇಲ್ಲ ಸಂಜೆ ಸಾಯಿತು. ಯಾರೋ ಕಂಪೌಂಡರ್ ನಾವು ಅವ್ರನ್ನ ಕರೆಯುವ, ಅವ್ರನ್ನ ಡಾಕ್ಟರ್ ಅಂತ ಕರೆಯುವ, ಅವ್ರು ಬಂದು ಇಂಜೆಕ್ಷನ್ ಮಾಡ್ಬಿಟ್ಟು ಕೋಟೆಗೆ ಹೋಗೋಷ್ಟರಲ್ಲಿ ಸತ್ತೋಗ್ತಿತ್ತು. ಸೊ ನಾನು ಹಾಸಿಗೆಯಲ್ಲಿ ಕೂತ್ಕೊಂಡು ನಾನು ಅವಾಗ ಯೋಚನೆ ಮಾಡಿದೆ. ಯಾಕೆಂದ್ರೆ ಅವಾಗ ನಮ್ಮ ಹೆಂಡತಿ ಮತ್ತೆ ನಮ್ಮ ತಂದೆಯವರು ಬಿಟ್ಟು ಮೇಯಿಸೋ ಪದ್ಧತಿಯಲ್ಲಿ ಮೇಯಿಸ್ಕೊಂಡು ಬರ್ತಾ ಇದ್ರು. ಇಲ್ಲ ಗೊಬ್ಬರ ಸೊಪ್ಪು ಅಂತ ಹಳ್ಳಿಗಳಲ್ಲಿ ಸಿಕ್ಕವು ಬೇಲಿಗಳಲ್ಲಿ ಅದನ್ನು ಕತ್ತರಿಸ್ಕೊಂಡು ಬಂದು ಕಟ್ಟಿ ಮೇಯಿಸ್ತಾ ಇದ್ರು. ಆದ್ರೆ ನಾನು ಅವಾಗ ಮೇಯಿಸ್ತಾ ಇರಲಿಲ್ಲ. ಅವಾಗ ನಾನು ಆ ಸಂದರ್ಭದಲ್ಲಿ ನಾನು ಕೂತ್ಕೊಂಡು ನಾವು ಯೋಚನೆ ಮಾಡಿದ್ದೇನೆಂದ್ರೆ, ನನಗೆ ಅಲ್ಲ ಯಾರೋ ಹಳ್ಳಿಗಳಲ್ಲಿ ರೈತರು ಹೆಣ್ಮಕ್ಳುಗಳು ಏನ್ ಮಾಡ್ತಿದ್ರೆ, ಜೀರಿಗೆ ಡಬ್ಬಿಲೋ ಸಾಸಿವೆಲೋ ಎಲ್ಲೋ ಸ್ವಲ್ಪ ಹಣವಿಟ್ಟು ಯಾವುದೋ ಚೀಟಿನೋ ಸಂಘದಲ್ಲೋ ದುಡ್ಡು ತಕೊಂಡು ಈ ತರ 1-2 ಆಡು ಅಥವಾ ಕುರಿಗಳನ್ನು ತಕೊಂಡಾಗ ಈ ತರ ಏನಾದ್ರೂ ಜೀವ ನಷ್ಟವಾಯಿತು ಅಂದ್ರೆ ಅವ್ರಿಗೆ ಏನ್ ಲಾಭ? ಏನೋ ಕಷ್ಟದಲ್ಲಿ ಮಾರ್ಬೇಕು ಅಂತ ಹೇಳಿ ಹಣವನ್ನು ಕೊಟ್ಟು ಮರಿಗಳನ್ನು ತಂದು ಸಾಕಣೆ ಮಾಡ್ತಾರೆ. ಆದ್ರೆ ಈ ಪರಿಸ್ಥಿತಿ ಆಯ್ತು ಅಂದ್ರೆ ಯಾರು ಸಾಕೋರು? ಇದು ಯಾವುದೋ ಒಂದು ಮಾರ್ಗ ಇದೆ, ಯಾವುದೋ ಒಂದು ದಾರಿ ಇದೆ, ಇದನ್ನು ನಾನು ಹುಡುಕ್ಬೇಕು ಅಂತ ಹೇಳಿ ನಾನು ಅವತ್ತು ದಿನ ನಿರ್ಧಾರ ಮಾಡಿಕೊಂಡು ಅದು ನನ್ನ ಮನಸ್ಸಿಗೆ ನನ್ನ ಹೃದಯಕ್ಕೆ ತಕೊಂಡು ಪ್ರಾರಂಭಿಸಿ.
ಈ ಕೆಲಸ ನಿಮ್ಗೆ ತೃಪ್ತಿಯನ್ನ ಕೊಟ್ಟಿದೆ ಸರ್?
ಖಂಡಿತವಾಗಿ ನನಗೆ ತೃಪ್ತಿ ಕೊಡ್ತಾ ಇದೆ. ಯಾಕೆ ತೃಪ್ತಿ ಕೊಡ್ತಾ ಇದೆ ಅಂದ್ರೆ, ಅದನ್ನು ಉಳಿಸ್ಕೊಳ್ಳೋದನ್ನು ನಾವು ಕಲ್ತಿದ್ದೇವೆ. ಯಾವ್ಯಾವ ಕಾಯಿಲೆ ಬರುತ್ತೆ ಎಂಬುದಾಗಿ ಗೊತ್ತು. ಹೆಚ್ಚಾಗಿ ಕೆಲವರು ವೈದ್ಯರಿಗೆ ಅಥವಾ ಕಂಪೌಂಡರ್ಗಳಿಗೆ ಯಾವ ಮೆಡಿಸಿನ್ ಯಾವ ಸಂದರ್ಭದಲ್ಲಿ ಕೊಡಬೇಕು, ಯಾವ ವ್ಯಾಕ್ಸಿನೇಷನ್ ಎಲ್ಲಿ ಕೊಡಬೇಕು, ಯಾವ ಸಂದರ್ಭದಲ್ಲಿ ಕೊಡಬೇಕು, ಯಾವ್ಯಾವ ಜಾಗಕ್ಕೆ ಕೊಡಬೇಕು ಏನು ಗೊತ್ತಿರಲಿಲ್ಲ. ಅದು ನಮಗೆ ತಿಳುವಳಿಕೆನೂ ಇರಲಿಲ್ಲ. ಆದ್ರೆ ನಮ್ಗೆ ವಿಶೇಷವಾಗಿ ನಮಗೆ ವೀರ ಕೆಂಪಣ್ಣ ಎಂಬುದಾಗಿ ಸಿಡ್ಲುಘಟ್ಟದವರು ನಮಗೆ ಪರಿಚಯ ಆದ್ಮೇಲೆ ಅವರು ನನಗೆ ಹೆಚ್ಚಾಗಿ ಅನುಭವವನ್ನು ನಮಗೆ ತಿಳಿಸು. ಸುಮಾರು 43 ವರ್ಷದಿಂದ ಅವರು ಕುರಿ ಸಾಕಣೆಯಲ್ಲಿ ಅವರ ಜೀವನವನ್ನು ತೊಡಗಿಸಿಕೊಂಡು ಮುಂದಾಗ್ತಾ ಇದ್ದಾರೆ. ಹಾಗಾಗಿ ನನಗೆ ಇವತ್ತು ಕುರಿ ಸಾಕಣೆಯಲ್ಲಿ ಇವತ್ತು ಕೆಂಚನಹಳ್ಳಿಯಿಂದ ಬರ್ತಾರೆ, ಶ್ರೀರಂಗಪಟ್ಟಣದಿಂದ ಬರ್ತಾರೆ, ಬೆಟ್ಟದಪುರ ಹುಣಸೂರು ಕಡೆಯಿಂದ ಬರ್ತಾ ಇದ್ದಾರೆ, ಅನೇಕ ಕಡೆಯಿಂದ ಎಲ್ಲಾದ್ರೂ ಕ್ಯಾಂಪ್ ಆದ್ರೆ ವಿಸಿಟಿಂಗ್ ಇಲ್ಲಿ ಕರ್ಕೊಂಡು ಬರ್ತಾ ಇದ್ದಾರೆ. ಅದಾದ ಮೇಲೆ ನನಗೆ ಒಂದ್ಸರಿ ಕ್ಯಾಂಪ್ ಕೂಡ ವಿವೇಕಾನಂದ ಅವರು ಯೂತ್ ಮೂವ್ಮೆಂಟ್ ನಲ್ಲಿ ಪ್ರಾರಂಭದಲ್ಲಿ ಈ ಕುರಿ ಮತ್ತು ಆಡು ಸಾಕಣೆಗೆ ವಿಶೇಷ ಚೇತನರನ್ನೇ ಅವಲಂಬಿಸಿ ಪ್ರಾರಂಭದಲ್ಲಿ ಕ್ಯಾಂಪ್ ಇಟ್ಟಿದ್ರು. ಆ ಕ್ಯಾಂಪ್ ಇಟ್ಟಾಗ ನನ್ನನ್ನು ಕರೆ ಇದ್ದಿದ್ರು, ನಾನು ಕೂಡ ಹೋಗಿದ್ದೆ. ಆ ಕ್ಯಾಂಪಿಗೆ ಹೋಗಿ ನಾವು ಇಲ್ಲಿಂದ ವಿಸಿಟರ್ಗೆ ಯಶೋಧ ಗೋಟ್ ಫಾರ್ಮ್ ಉಳ್ಳಳ್ಳಿ ಊರಕ್ಕೆ ಕರ್ಕೊಂಡು ಹೋಗಿದ್ರು. ಅವತ್ತು 6 ಗಂಟೆಯಿಂದ 9 ಗಂಟೆ ತನಕ ಟ್ರೈನಿಂಗು. ಆ ಟ್ರೈನಿಂಗ್ ಎಲ್ಲ ಆಗಿ ಮುಗಿದ ಮೇಲೆ ಅಲ್ಲಿ ಎಂಟ್ರೆನ್ಸ್ ಫೀಸ್ 200 ರೂಪಾಯಿ. ಒಂದು ವೇಳೆ ಅವರು ಕಲಿಯೋಕೆ ಏನಾದರೂ ಬಂದರೆ ಒಬ್ಬರಿಗೆ ಟ್ರೈನಿಂಗ್ಗೆ 1000 ರೂಪಾಯಿ ಅವರಿಗೆ ಟ್ರೈನಿಂಗ್ಗೆ ಕೊಡಬೇಕು, 1000 ಒಬ್ಬರಿಗೆ. ಅವತ್ತು ಒಂದು 25ರಿಂದ 30 ಜನ ಏನೋ ಇದ್ರು ಕಾಣ್ತಾ, ನನಗೆ ಜನರ ಅಷ್ಟು ಲೆಕ್ಕ ಇಲ್ಲ. ಆದರೆ 6ರಿಂದ 9 ಗಂಟೆ ತನಕ ಟ್ರೈನಿಂಗ್ ಆಯಿತು. ಟ್ರೈನಿಂಗ್ ಆದಮೇಲೆ ಲಾಸ್ಟಿಗೆ ಅಲ್ಲಿ ಏನಂದ್ರಂದ್ರೆ ಟ್ರೈನರ್ಸ್ ಅವರು, ನೋಡಿ ಸರ್, ನೀವು ಈ ವಿಶೇಷ ಚೇತನರು ಮತ್ತು ಇಂಥವ್ರನ್ನೆಲ್ಲ ನೀವು ಕರ್ಕೊಂಡು ಬರ್ತಿರಲ್ಲ, ಇವರೆಲ್ಲ ನಿಜವಾಗಿ ಕೂಡ ಇದನ್ನು ಸಾಧಿಸ್ತಾರ, ಇದನ್ನೆಲ್ಲ ಒಂದು ಟ್ರೈನಿಂಗ್ ತಗೊಂಡು ಇವರೆಲ್ಲ ಕುರಿ ಸಾಕೋಕ್ಕಾಗುತ್ತಾ, ಇವೆಲ್ಲ ವೇಸ್ಟು, ಸುಮ್ಮನೆ ಏನೋ ಒಂದು 3 ದಿನ ಟೂರ್ ಆಗಿ ಬರ್ತಾರೆ, ಊಟ ತಿಂಡಿ ಸಿಗ್ತದೆ, ತಿಂದು ಉಂಡು ಏನೋ ಒಂದು ಟೈಮ್ ಕಳ್ಕೊಂಡು ಹೋಗಮ್ಮ ಅನ್ನೋದಕ್ಕೆ ಅನೇಕ ಜನರು ಬರ್ತಾರೆ, ಇವರೆಲ್ಲ ಮಾಡ್ತಾರ ಎಂಬುದಾಗಿ ಹೇಳಿದ್ರು. ಆದ್ರೆ ನಾನು ಅವರು ಹೇಳಿದ್ರು ಎಂಬುದಾಗಿ ನಾನು ಅವತ್ತು ನಾನೇನು ಬೇಸರ ಪಡಲಿಲ್ಲ, ನಿರ್ಧಾರ ತಗೊಳ್ಳಿಲ್ಲ. ಯಾಕೆಂದ್ರೆ ಸಾಮಾನ್ಯವಾಗಿ ಅದು ಹೇಳುವಂತಾರೆ. ಈಗ ಸಾಮಾನ್ಯ ಜನರ ಮುಂದೆ ನಾವು ನಿಂತ್ಕೊಂಡ್ರೆ ನಾವು ಕುರಿ ಸಾಕ್ತೀನಿ ಅಂದ್ರೆ ಇವನೇನ್ ಕುರಿ ಸಾಕ್ತಾನೆ, ಕೈ ಕಾಲು ಗಟ್ಟಿರೋನೇ ಹೋಗಿ ಸಾಕಾಗಲ್ಲ, ಇವತ್ತು ಬಿಟ್ಟು ಮೇಯಿಸ್ಬೇಕು, ಇವತ್ತೆಲ್ಲ ಮಾಡ್ಬೇಕು ಎಂಬುದಾಗಿ ಹೇಳ್ತಾರೆ. ಅದೇ ರೀತಿ ಅವರು ಕೂಡ ಒಂದು ಆಲೋಚನೆ ಮಾಡಿ ಹೇಳಿದ್ರು. ಆದ್ರೆ ನಾವು ಅವತ್ತು ಹೇಳಿದ್ರು, ಯಾಕೆಂದ್ರೆ ಅವತ್ತು ನಾವು ಟ್ರೈನಿಂಗ್ ಹೋಗ್ಬೇಕಾದ್ರೆ ಕುರಿ ದೊಡ್ಡ ಮಟ್ಟದಲ್ಲಿ ಸಾಕಣೆ ಮಾಡ್ಬೇಕೆಂಬ ನಿರ್ಧಾರವನ್ನು ಇಟ್ಟುಕೊಂಡೇ ನಾವು ಟ್ರೈನಿಂಗ್ಗೆ ಹೋಗಿದಂತ. ಆ ಟ್ರೈನಿಂಗ್ಗೆ ಹೋದಾಗ ನಾನು ಅವತ್ತು ಪ್ರಸನ್ನ ಸರ್ ಇದ್ರು, ಅವರಿಗೆ ನಾನು ಹೇಳಿದ್ದೇನೆಂದ್ರೆ, ಸರ್ ಇವತ್ತು ಕೆಂಚನಹಳ್ಳಿ ನಮ್ಮ H D ಕೋಟೆಗಳ ತಾಲೂಕುಗಳಲ್ಲಿ ಏನಾದರೂ ಟ್ರೈನಿಂಗ್ ಆಯಿತು ಅಂದ್ರೆ ನೀವು ವಿಸಿಟರ್ಗೆ ಇಲ್ಲೆಲ್ಲ ಕರ್ಕೊಂಡು ಬರ್ತೀರಾ, ಇದೇ ದಿನ ಇವತ್ತು ನೀವು ನೆನ್ಪಿಟ್ಕೊಂಡು ಬರ್ದಿಟ್ಕೊಳ್ಳಿ ಸರ್, ಬರೋ ವರ್ಷಕ್ಕೆ ನಮ್ಮ ಫಾರಮ್ಗೆ ನೀವು ವಿಸಿಟಿಂಗ್ ಆಗಿ ಟ್ರೈನಿಂಗ್ ಕರ್ಕೊಂಡು ಬರೋಕ್ಕೆ ಎಲ್ಲವನ್ನು ಸಿದ್ಧತೆ ಆಗಿರ್ತದೆ, ಎಲ್ಲವನ್ನು ನಾವು ಮಾಡಿರ್ತೀವಿ, ಅದು ನಡೆದೇ ನಡೀತದೆ ಎಂಬುದಾಗಿ ನೀವು ಹೇಳಿದ್ದು. ಅದೇ ಪ್ರಕಾರವಾಗಿ ಇವತ್ತು ಮಾಡಿದ್ದೇವೆ, ಮಾಡಿ ಸಾಧಿಸ್ತಾ ಇದ್ದೇವೆ. ಹಾಗಾಗಿ ನನಗೆ ರೈತರುಗಳಿಗೆ ಬಹಳಷ್ಟು ಅನುಕೂಲ ಆಗ್ತಾ ಇದೆ, ನಮಗೆ ಕೂಡ ಬಹಳಷ್ಟು ಅನುಕೂಲತೆ ಸಿಗ್ತಾ ಇದೆ. ಯಾಕೆಂದ್ರೆ ಸಾಕಣೆಯಲ್ಲಿ ತೃಪ್ತಿ ಇದೆ. ಇವತ್ತು ಒಂದು 200-250 ಮರಿ ಇಟ್ಟದು ಇವತ್ತು 653 ತನಕ ಮರಿಯಾಗಿದೆ. ಸಾವು ನಷ್ಟಗಳು ಎಲ್ಲ ಕಳೆದ್ರು ಕೂಡ ನನಗೆ ಅಷ್ಟು ಹೆಚ್ಚುವರಿ ಮರಿಗಳು ಇವತ್ತು ಉಳಿದೆ. ಇನ್ನೊಂದು 2 ವರ್ಷ ನಾವು ಕಷ್ಟ ಬಿದ್ದಿದ್ರೆ ನಾವು ಹಾಕಿರುವಂಥ ಕೋಟ್ಯಾಂತರ ರೂಪಾಯಿ ಲಾಭ ನಮಗೆ ಉಳಿತದೆ. ಹಾಗಾಗಿ ನನಗೆ ಅದರಲ್ಲಿ ತೃಪ್ತಿ ಇದೆ. ಅನೇಕ ಒಂದು 5ರಿಂದ 6 ಜನ ಪ್ರತಿದಿನ ಕೆಲಸಕ್ಕೆ ಬರ್ತಾರೆ. ಕಡ್ಡಿ ಕಟಿಂಗ್ ಸೈಲೇಜ್ ಇದ್ದಾಗ 10ರಿಂದ 15 ಜನರ ತನಕ ಕರ್ಕೊಳ್ತೇವೆ. ಈಗ ನಮ್ಗೇನೆ ಯಾರ ಹತ್ರ ಆದ್ರೂ ನಾವು ವಿಶೇಷ ಚೇತನರಾದ್ರೆ ನಾವು ಇನ್ನೊಬ್ಬರ ಹತ್ರ ನಾವು ಕೈ ಚಾಚಬೇಕು. ಆದ್ರೆ ಇವತ್ತು ನಾವು ಇಂಥ ಒಂದು ಉದ್ಯೋಗವನ್ನು ಮಾಡ್ತಾ ಇನ್ನೊಬ್ಬರಿಗೆ ಕೆಲಸ ಕೊಡ್ತಾ ಇದೀವಿ ಅಂದ್ರೆ ಅದಕ್ಕಿಂತ ತೃಪ್ತಿ ಇನ್ನೇನಿದೆ?
ಈಗ ಹಾಸಿಗೆಯಲ್ಲಿ ಕೂತ್ಕೊಂಡು ಏನಕ್ಕೂ ಬೇಡದಿದ್ದಂತ ನಾವುಗಳು ಇವತ್ತು 4 ಜನಕ್ಕೆ ನಾವು ಕೆಲಸ ಕೊಡ್ತೀವಿ ಅಂದ್ರೆ ಅದಕ್ಕಿಂತ ತೃಪ್ತಿ ಇನ್ನೇನಿದೆ?
ಹೌದು, ಅದೇ ಸಾಧನೆ.
ಅದೇ ಒಂದು ದೊಡ್ಡ ಸಾಧನೆ, ತೃಪ್ತಿಯಾಗಿದೆ.
ಹೌದು, ಅಂದ್ರೆ ನಮ್ಮ ಮನ್ಸಿನಲ್ಲಿ ಹಠ, ಗುರಿ, ಛಲ ಅನ್ನೋದಿದ್ರೆ ಏನೇನ್ ಬೇಕಾದ್ರೂ ಸಾಧನೆಯನ್ನ ಮಾಡ್ಬೋದು.
ಖಂಡಿತ
ನಮ್ ಕಾಲು ಕೈ ಇಲ್ಲ ಅಂದ್ರೂ ಕೂಡ ನಾವೊಬ್ರು ವಿಶೇಷ ಚೇತನರಾಗಿದ್ರು ಕೂಡ ನಮ್ಗೆ ಒಂದು ಗುರಿ ಅನ್ನೋದಿದ್ರೆ ಅದನ್ನ ತಲುಪೋದಕ್ಕೆ ನಾವು ಎಷ್ಟು ಸಾಮರ್ಥ್ಯ ಬೇಕೋ ಅಷ್ಟೊಂದು ಸಾಮರ್ಥ್ಯವನ್ನ ಹಾಕಿ ನಾವು ಒಂದು ಗುರಿಯತ್ತ ಸಾಕ್ತೀವಿ. ನಾವು ಒಂದು ಛಲದಿಂದ, ಒಂದು ಹಠದಿಂದ ನಾವು ಒಂದು ಉತ್ತಮವಾದ ಜೀವನವನ್ನ ಕಟ್ಕೊಳ್ತೀವಿ ಅನ್ನೋದಕ್ಕೆ ನೀವೇ ಉದಾಹರಣೆ ಅಂತ ಹೇಳ್ಬೋದು.
ಖಂಡಿತ.
ನಿಮ್ಮ ಮುಂದಿನ ಜೀವನ ಉಜ್ವಲವಾಗಿರ್ಲಿ, ಒಂದು ಒಳ್ಳೆ ಭವಿಷ್ಯವನ್ನ ಕಟ್ಕೊಂಡಿದ್ರ ಹೀಗೆ ನಗ್ನಗ್ತಾ ಖುಷಿಯಾಗಿ ಸಂತೋಷವಾಗಿರಿ ಸರ್. ನಮ್ಮ Janadhwani ಕೇಳುಗರ ಪರವಾಗಿ ನಾವು ಕೂಡ ಆಶಿಸ್ತೀವಿ ನಿಮ್ಗೆ ಒಳ್ಳೇದಾಗ್ಲಿ, ನಿಮ್ಮ ಜೀವನ ಹೀಗೆ ನಿರಂತರವಾಗಿರ್ಲಿ ಅಂತ ಕೇಳ್ತೀನಿ ಸರ್. ಸರ್, ಹಾಗೇನೆ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ನಿಮ್ಗೆ ಹೇಗೆ ಬೆನ್ನೆಲುಬಾಗಿ ನಿಂತಿದೆ ಸರ್?
ನನಗೆ ಬೆನ್ನೆಲುಬುವಾಗಿ ಅಂದ್ರೆ ಮುಖ್ಯವಾಗಿ ಟ್ರೈನಿಂಗ್ಗೆ ಕಳಿಸ್ಕೊಟ್ರು. ಅವಾಗ ನಾನು ಹೇಳಿದೆ ಮಾಗಡಿಗೆ. ಅಲ್ಲಿಂದ ಬಂದ ಮೇಲೆ ನಮಗೆ ಬಾತ್ರೂಮಿನ ಅವಸ್ಥೆ ಬೇಕಾಗಿತ್ತು. ಈಗ ಬಾತ್ರೂಮ್ ಅಂದ್ರೆ ಸಾಮಾನ್ಯವಾಗಿ ಸ್ಪೈನಲ್ ಇಂಜುರಿ ಅವರಿಗೆ ಕೆಳಗಡೆ ಎಲ್ಲ ಕೂತ್ಕೊಳ್ಳೋಕ್ಕಾಗಲ್ಲ, ಎಲ್ಲ ಬಯಲು ಪ್ರದೇಶಕ್ಕೆ ಹೋಗೋಕ್ಕಾಗಲ್ಲ, ಬಹಳ ಹಿಂಸೆ. ಹಾಗಾಗಿ ಸ್ಪೈನಲ್ ಇಂಜುರಿ ಅವರಿಗೆ ಅವರ ಜೀವನವನ್ನು ರೂಪಿಸ್ಕೊಳ್ಬೇಕಾದ್ರೆ ಅವರು ಅಷ್ಟೇ ತಾಳ್ಮೆಯಿಂದ ಅದನ್ನು ರೂಪಿಸ್ಕೊಳ್ಬೇಕು. ಈಗ ನಮ್ಗೆ ಕೆಳಗಡೆ ಇಳಿಯಕ್ಕಾಗಲ್ಲ, ಮೇಲೆ ಹತ್ತಕ್ಕಾಗಲ್ಲ. ಹಾಗಾಗಿ ಬಾತ್ರೂಮಿನ ಅವಸ್ಥೆಗೆ ಸುಮಾರು ನಮಗೆ 30,000 ರಿಂದ 35,000 40,000 ಖರ್ಚು ಬರುತ್ತೆ. ಅಂದ್ರೆ ಮೇಲ್ಗಡೆ ಮಾಡ್ಕೊಳ್ಬೇಕು, ಟ್ಯಾಂಕಿನ ಅವಸ್ಥೆ ಇರಬೇಕು, ಬಿಸಿ ನೀರಿನ ಅವಸ್ಥೆ ಇರಬೇಕು, ಯಾರ್ದು ಸಪೋರ್ಟ್ ಬೇಡ ಅಂದ್ರೆ ಎಲ್ಲವನ್ನು ನಮಗೆ ಕೈ ಎಟುಕುವ ರೀತಿಯಲ್ಲಿ ನಾವು ಮಾಡ್ಕೊಳ್ಬೇಕು. ಹಾಗಾಗಿ ನಾನು ರಮೇಶ್ ಸರ್ ಅವ್ರಿಗೆ ಹೇಳಿದಾಗ ಬೇರೆ ಅವರ ಹತ್ರ ಡಾಕ್ಟರ್ಗಳ ಹತ್ರ ಅವತ್ತು 2 ಜನರಿಗೆ, ಅಂದ್ರೆ ನಮಗೂ ಮತ್ತು ಇನ್ನೊಬ್ರು ಕುಮಾರ್ ಅಂತ ಹೇಳಿ ಇದ್ದಾರೆ, ಇಬ್ಬರಿಗೂ ಕೂಡ ಅವ್ರು ಹೇಳಿದ ಫಸ್ಟ್ ಏನಂದ್ರೆ, ನೀವು ನಿಮ್ಮ ಗ್ರಾಮದಲ್ಲಿರುವಂತ ಪಂಚಾಯಿತಿಗೆ ಬಾತ್ರೂಮಿನ ಅಪ್ಲಿಕೇಶನ್ ಹಾಕಿ, ಯಾಕೆಂದ್ರೆ 5% ಅನುದಾನ ಇದೆ ಅವತ್ತು. ಆ 5% ಅನುದಾನದಲ್ಲಿ ನಿಮಗೆ ಏನು 15,000 ರೂಪಾಯಿ ಬಾತ್ರೂಮ್ ಕಟ್ಟಕ್ಕೆ ಸಿಕ್ಕುತ್ತೆ ಸಹಾಯಧನ ಅಂತ. ಹಾಗಾಗಿ ನನಗೆ ಗ್ರಾಮ ಪಂಚಾಯತಿಯಿಂದ 15,000 ಸಿಕ್ತು. ಇವರು ನಮಗೆ ಆರ್ಥಿಕವಾಗಿ ವಿಶೇಷವಾಗಿ ವಿವೇಕಾನಂದ ಸಂಸ್ಥೆ ಕಡೆಯಿಂದ ನಮಗೆ 15,000 ರೂಪಾಯಿ ನಮಗೆ ಕೊಡಿಸಿದ್ರು. ಹಾಗಾಗಿ 30,000 ಆಯ್ತು. ನನ್ನ ಕೈಯಿಂದ ಒಂದು 5,000 10,000 ಖರ್ಚಾಯ್ತು. ಯಾಕೆಂದ್ರೆ ನಾನೇ ಪ್ಲಂಬಿಂಗ್ ಕೆಲಸ, ಎಲೆಕ್ಟ್ರಿಕ್ ಕೆಲಸ ನಾನು ಬಿಡೋ ಮೊದಲು ನನಗೆಲ್ಲವೂ ಗೊತ್ತಿರೋದ್ರಿಂದ ನಾನೇ ಕೂತ್ಕೊಂಡು ಅದನ್ನೆಲ್ಲವನ್ನು ಮಾಡಿದೆ. ಸುಮ್ಮನೆ ಯಾರೋ ಒಬ್ರು ಕೆಲಸ ಗೊತ್ತಿಲ್ಲದವ್ರನ್ನ ಕರ್ಕೊಳ್ಳೋದು, ನನಗೆ ಗೊತ್ತಿರುವಂತ ಕೆಲಸ ನನಗೆ ಗಮ್ ಹಾಕೋದು, ಕುಯ್ಕೊಳ್ಳೋದು, ಎಲ್ಲ ಪೈಪ್ ನಾನು ಮಾಡಿ ಮೇಲೆ ಎತ್ತಿ ಟ್ಯಾಂಕ್ಗಳು ಇಡಬೇಕು ಅಂದ್ರೆ ಎಲ್ಲವನ್ನು ಸೆಟ್ ಮಾಡಿ ಇಟ್ಬಿಟ್ಟು ಕೆಳಗಡೆಗೆ ನಾನು ಕೈ ಎಟ್ಕೋ ರೀತಿಯಲ್ಲಿ ನಾನೆಲ್ಲವನ್ನು ನಾನು ಮಾಡಿದೆ. ಹಾಗಾಗಿ ನನಗೆ ಅದಾಯ್ತು. ಅದಾದ್ಮೇಲೆ ನನಗೆ ಮನೆಗೆ ಬಂದ ಮೇಲೆ ನನಗೆ ಜೀವನ ರೂಪಿಸ್ಕೊಳ್ಳೋಕೆ ಕ್ಯಾಂಡ್ಲು, ಮೇಣದ ಬತ್ತಿ ಮಾಡೋಕೆ ಅಚ್ಚು ತಂದು ಕೊಟ್ರು. ಅಚ್ಚು ತಂದು ಕೊಟ್ಮೇಲೆ ನನ್ನ ಹತ್ರ ಹಣ ಇಲ್ಲ. ಹಣ ಇಲ್ಲ ಅಂದ್ಮೇಲೆ ಅವ್ರು ಬಂದು ಇನ್ನೊಂದ್ಸರಿ ಕೇಳಿದ್ರು, ಕ್ಯಾಂಡ್ಲ್ ಮಾಡಿ. ಇಲ್ಲ ಸರ್, ನನ್ನ ಹತ್ರ ಮಾಡಿಲ್ಲ, ನಾನು ತಂದಿದ್ದು ನೀವು ತಂದು ಕೊಟ್ಟಿದ್ದು ಅಚ್ಚು ಹಾಗೆ ಇದೆ. ಯಾಕೆ ಸರ್ ನನ್ನ ಹತ್ರ ಹಣ ಇಲ್ಲ? ಸರಿ, ಮೇಣ ತಂದು ಕೊಟ್ರೆ ಮಾಡ್ಕೊಡ್ತೀರಾ? ಹ್ಞೂ ಸರಿ ಮಾಡ್ಕೊಡ್ತೇನೆ. ಅವತ್ತು ಪೂರ್ಣಿಮಾ ಅಕ್ಕ ಮತ್ತೆ ಅವರು ರಮೇಶ್ ಸರ್ ಅವರು ಮೈಸೂರಿಗೆ ಹೋಗಿ ಪ್ರಥಮ ಬಾರಿಗೆ ಮೇಣದ ಬತ್ತಿ ತಂದು ಕೊಟ್ರು. ತಂದ ಮೇಲೆ ನಾವು ಮೇಣದ ಬತ್ತಿಯನ್ನು ಮಾಡಿದ್ದು. ಮೇಣದ ಬತ್ತಿ ಮಾಡಿದ ಮೇಲೆ ಅದರಿಂದ ಬಂದಂತ ಲಾಭದಲ್ಲಿ ನಮ್ಮ ಮನೆಯವರು ಸ್ವಲ್ಪ ಟೈಲರಿಂಗ್ ಟ್ರೈನಿಂಗ್ ಕಲ್ತಿದ್ರು. ಹಾಗಾಗಿ ಅವರು ಮಿಷಿನಲ್ಲಿ ಬಟ್ಟೆ ಬರುವಂತ ಸ್ಟಿಚ್ ಗಿಚ್ಚು ಹೊಲ್ದ್ರೆ ಒಂದು 10 ರೂಪಾಯಿ 5 ರೂಪಾಯಿ ಸಿಕ್ಕವು, ಅದ್ರಲ್ಲಿ ಮಾಡ್ತಾ ಇದ್ರು. ನಾನು ಯಾಕೆ ಮಾಡಬಾರ್ದು ಅಂದ್ಬಿಟ್ಟು ನಾನು ದೊಡ್ಡ ಮಿಷಿನ್ ತಗೊಂಡು ಈ ಮಿಷಿನ್ ತಗೊಳಕ್ಕೆ ನಮ್ಮ ಅಣ್ಣ ಒಂದು 9,000 ಕೊಟ್ರು. ಆದ್ರೆ ಕೈಯಲ್ಲಿ ಓಡ್ಸಂಗ್ ಮಾಡೋಕೆ ಮೋಟ್ರ್ ಫಿಕ್ಸ್ ಮಾಡ್ಕೊಂಡೆ. ಎಲ್ಲರೂ ಕಾಲ್ನಲ್ಲಿ ಒತ್ತಿದಾಗ ಮೋಟ್ರು ಓಡ್ತದೆ. ಆದ್ರೆ ನಾನು ಕೈಯಲ್ಲೇನೆ ಮೇಲ್ಗಡೆ ಇಟ್ಕೊಂಡು ಯಾವ ಒಂದು 3,500 ರೂಪಾಯಿ ಈಗ ಮೇಣದ ಬತ್ತಿ ಮಾರಿ ಲಾಭ ಬಂದಿತ್ತು. ಆ ಲಾಭದ ಹಣದಲ್ಲಿ ನಾನು ಮೋಟರ್ ಫಿಟ್ ಮಾಡ್ಕೊಂಡೆ. ಅದಾದ್ಮೇಲೆ ಕರೆನ್ಸಿ ಹಾಕ್ಲಿಕ್ಕೆ ಪ್ರಾರಂಭಿಸಿದೆ. ನಮ್ಮ ಹತ್ರ ಮೊಬೈಲ್ ಇತ್ತು. ತಿಂಗಳಿಗೆ ಸುಮಾರು ಒಂದು 60,000 ರೂಪಾಯಿ ಮಿನಿಮಮ್ ಕರೆನ್ಸಿ ಹೋಗ್ತಿತ್ತು ನನಗೆ, ನನ್ನ ಮನೆಯಲ್ಲಿ ಕೂತ್ಕೊಂಡು. ಇವೆಲ್ಲವನ್ನು ಮಾಡೋದಕ್ಕೆ ನನಗೆ ಸಪೋರ್ಟಿಗರಾಗಿ ರಮೇಶ್ ಸರ್ ಮತ್ತೆ ಪೂರ್ಣಿಮಕ್ಕ ಅವರು ಮತ್ತೆ ಯಾರು ನಮಗೆ ವಿವೇಕಾನಂದ ಯೂತ್ ಮೂವ್ಮೆಂಟ್ ಸಂಸ್ಥೆ ಕಡೆಯಿಂದ ಅಂದ್ರೆ ತಪ್ಪಾಗಲಾರ್ದು. ಯಾಕೆಂದ್ರೆ ನನಗೆ ಕೆಲವು ಹಲವಾರು ಜನರು ಸಹಾಯ ಮಾಡಿದ್ದಾರೆ. ಅವರೆಲ್ಲ ನನಗೆ ಈ ತರ ಬೆನ್ನೆಲುಬಾಗಿ ನಿಂತ್ಕೊಂಡ್ರು.
Thank you sir. ಇದುವರೆಗೂ ನಿಮ್ಮ ಜೀವನದ ಅನುಭವಗಳು, ಸಾಧನೆ, ಜೀವನದಲ್ಲಿ ನಡೆದು ಬಂದ ಹಾದಿಗಳು, ಏನೇನ್ ಕಷ್ಟಗಳು, ಸಮಸ್ಯೆಗಳು ಮತ್ತು ಸವಾಲುಗಳನ್ನ ಎದುರಿಸಿದ್ರ ಅನ್ನೋದ್ರ ಬಗ್ಗೆ ನಿಮ್ಮ ಅನುಭವಗಳನ್ನ ಹಂಚ್ಕೊಂಡ್ರಿ. ಕಾರ್ಯಕ್ರಮದಲ್ಲಿ ಒಂದು ಪುಟ್ಟ ವಿರಾಮವನ್ನು ತೆಗೆದುಕೊಳ್ಳೋಣ. ವಿರಾಮದ ನಂತರ ಮತ್ತೆ ನಿಮ್ಮನ್ನ ಕಾರ್ಯಕ್ರಮದಲ್ಲಿ ಮಾತಾಡಿಸ್ತೀನಿ.
ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಬೆಳಗಿನ ಕಿರಣಗಳೇ ಬಣ್ಣಿಸಿರಿ, ഇരുಳಿಂದೆ ಬೆಳಕುಂಟು ತೋರಿಸಿರಿ. ನಾಳೆಯ ನಂಬಿಕೆ ಇರಲಿ ನಮ್ಮ ಬಾಳಲಿ, ಗೆಲ್ಲುವ ಭರವಸೆಯೊಂದೇ ಬೆಳಕಾಗಲಿ. ಮನವೇ ಓ ಮನವೇ ನೀ ಅಳುಕದಿರು, ಮಳೆಯೋ ಬರಸಿಡಿಲೋ ನೀ ನಡೆಯುತ್ತಿರು.
ನಮಸ್ತೆ ಸರ್, ವಿರಾಮದ ನಂತರ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಸರ್, ವಿರಾಮಕ್ಕೆ ಮುಂಚೆ ನೀವು ಮಾತಾಡ್ತಾ ಇದ್ರಿ, ನಿಮ್ಮ ಜೀವನದ ಅನುಭವಗಳ ಬಗ್ಗೆ, ಯಶೋಗಾಥೆ ಬಗ್ಗೆ ಮಾತಾಡ್ತಾ ಇದ್ರಿ.
ಹೌದು,
ಈಗ ಕಾರ್ಯಕ್ರಮದಲ್ಲಿ ಡಿಸೆಂಬರ್ 3ನೇ ತಾರೀಕು ಅಂತರಾಷ್ಟ್ರೀಯ ವಿಶೇಷಚೇತನರ ದಿನಾಚರಣೆಯನ್ನ ಆಚರಣೆಯನ್ನ ಮಾಡ್ತೀವಿ. ಈ ನಿಮ್ಮ ಪ್ರಕಾರ ವಿಶೇಷಚೇತನರ ದಿನಾಚರಣೆಯನ್ನ ಯಾತಕ್ಕೋಸ್ಕರ ಆಚರಣೆ ಮಾಡ್ಬೇಕು ಸರ್?
ನಿಜವಾಗಿ ಕೆಲವರು ಮಕ್ಕಳು ಹುಟ್ಟಿದ್ರೆ ಒಂದು ವರ್ಷಕ್ಕೆ ಹುಟ್ಟಿದಬ್ಬ ಮಾಡ್ತಾರೆ. ಏನ್ ಮಾಡ್ತಾರೆ? ಒಂದು ಸಂತೋಷ. ಕೈ ಕಾಲು ಗಟ್ಟಿದ್ದವ್ರಿಗೆ ಅಥವಾ ಬೇಡ, ಮೊನ್ನೆ ತಾನೇ ಇವತ್ತು ವರ್ಲ್ಡ್ ಕಪ್ ಆಯ್ತು, ಏನಾದ್ರೂ ವರ್ಲ್ಡ್ ಕಪ್ ಗೆದ್ದು ಬಿಟ್ಟಿದ್ರೆ ಅದೊಂದು ಸಂತೋಷ ಪಡಿಸೋಕ್ಕೋಸ್ಕರ ಸಂತೋಷದಿಂದ ಒಂದು ಆಚರಣೆ ಮಾಡೋರು. ಇವತ್ತು ಸ್ವತಂತ್ರ ದಿನಾಚರಣೆ ಅಂತ ಮಾಡ್ತೀವಿ, ಯಾಕೆ? ನಮ್ಮೆಲ್ಲರಿಗೂ ಸ್ವತಂತ್ರ ಬಂತು ಎಂಬುದಾಗಿ. ಹಾಗೆ ಇವತ್ತು ವಿಶೇಷ ಚೇತನರ ದಿನಾಚರಣೆ ಒಂದು ವೇಳೆ ಮಾಡಲಿಲ್ಲ ಅಂತ ಹೇಳಿದ್ರೆ ವಿಶೇಷ ಚೇತನರು ಕೂಡ ಸಾಮಾನ್ಯ ಜನರ ಮಧ್ಯದಲ್ಲಿ ನಮ್ಗೆ ಆ ಒಂದು ಇರುವಂತ ಅಧಿಕಾರ ಆಗಿರ್ಬೋದು, ನಮ್ಗೆ ಇರುವಂತ ಸ್ವಾವಲಂಬಿ ಜೀವಿತ ಅವರ ಮಧ್ಯದಲ್ಲಿ ಇಲ್ಲ ಅಂತ ಆಗ್ತಿತ್ತು. ಇವತ್ತು ವಿಶೇಷ ಚೇತನರ ಹಬ್ಬ ಆಚರಣೆ ಮಾಡೋದಕ್ಕೋಸ್ಕರವಾಗಿ ಅನೇಕ ಜನರು ವಿಶೇಷ ಚೇತನರು ಬರ್ತಾರೆ, ಅನೇಕ ಜನರು ಸಾಧಕರನ್ನು ನೀವು ಕರೆಯುತ್ತೀರಾ, ಕರೆದ ಆಚರಣೆಗಳನ್ನು ಮಾಡ್ತೀರಾ. ಅವಾಗ ಅನೇಕ ಜನರ ಕೆಲಸ ನನ್ನ ಕೈಲಿ ಆಗಲ್ಲ, ನನ್ನ ಕೈಲಿ ಏನೂ ನಡೆಯಲ್ಲ, ನನ್ನ ಹಾಸಿಗೆ ನನ್ನ ಜೀವನ ಅಂತ ತಿಳ್ಕೊಂಡವ್ರಿಗೆ ಅವತ್ತು ದಿನ ಯಾವುದಾದ್ರೂ ವಿಶೇಷವಾಗಿ ಮುಂದೆ ಬಂದಂತ ಒಬ್ಬ ವಿಶೇಷಗಾರನ ಮಾತು ಕೇಳಿದಾಗ ಈತ ಅದಕ್ಕಿಂತ ದೊಡ್ಡ ವ್ಯಕ್ತಿ ಆಗ್ಬೋದು. ಇದೆಲ್ಲ ಸಾಧ್ಯ ಎಲ್ಲಿಂದ ಅಂದ್ರೆ ವಿಶೇಷ ಚೇತನರ ದಿನಾಚರಣೆ ಅಂದ್ರೆ ಒಂದು ದೊಡ್ಡ ಹಬ್ಬನೇ. ಈಗ ದಸರಾ ಹಬ್ಬ ಅಂದ್ರೆ ಎಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಹಾಗೆ ವಿಶೇಷ ಚೇತನರ ದಿನಾಚರಣೆ ಅಂದ್ರೆ ನಮ್ಗೆ ಏನೋ ಒಂದು ಒಳ್ಳೆ ವಿಶೇಷವಾದ ದಿನ ಮತ್ತು ವಿಶೇಷವಾದ ಜೀವಿತ ಸಿಗ್ತಾ ಇದೆ ಎಂಬುದಾಗಿ ಹೇಳೋದ್ರಲ್ಲಿ ತಪ್ಪಿಲ್ಲ.
ಸರ್, ಹಾಗೇನೆ ವಿಶೇಷ ಚೇತನರಲ್ಲಿ ಬದಲಾವಣೆ ಏನಾದ್ರು ಕಾಣಿಸ್ತಾ ಇದೆಯಾ? ಉದಾಹರಣೆಗೆ ಹಿಂದಿನ ಕಾಲದಲ್ಲಿ ವಿಶೇಷ ಚೇತನರು ಅಂದ್ರೆ ನಾಲ್ಕು ಗೋಡೆಗಳ ಮಧ್ಯೆ ಇದ್ಕೊಂಡು ಜೀವನವನ್ನ ಸಾಗಿಸ್ತಾ ಇದ್ರು. ಉದಾಹರಣೆಗೆ ನೀವೇ ವಿಶೇಷ ಚೇತನರಾಗಿದ್ರು ಕೂಡ ಒಂದು ಸ್ವಾವಲಂಬಿ ಜೀವನವನ್ನ ಕಟ್ಕೊಂಡು ಹತ್ತಾರು ಜನಕ್ಕೆ ನೀವೇ ಕೆಲಸವನ್ನ ಕೊಡ್ತಾ ಇದ್ದೀರಾ. ಇದನ್ನೇ ಬದಲಾವಣೆ ಅಂತ ಹೇಳ್ಬೋದು. ಇದ್ರ ಬಗ್ಗೆ ಹಂಚ್ಕೊಳ್ಳಿ
ನಿಜವಾಗಿ ಇವತ್ತು ಬದಲಾವಣೆ ಆಗಿಲ್ಲ ಅಂದ್ರೆ ತಪ್ಪೆ. ಯಾಕೆಂದ್ರೆ ಬದಲಾವಣೆ ಆಗಿದೆ. ಯಾಕೆ ಆಗಿದೆ ಅಂದ್ರೆ 100ಕ್ಕೆ 100% ಅಲ್ಲದಿದ್ರು ಕೂಡ ಒಂದು 50 ಭಾಗ ಬದಲಾವಣೆ ಆಗಿದೆ. ಯಾಕೆಂದ್ರೆ ಸಾಮಾನ್ಯವಾಗಿ ಈಗ ಸಣ್ಣ ಒಂದು ಕಾಲಿದ್ದಂಥ ವ್ಯಕ್ತಿಗಳನ್ನು ನಾವು ನೋಡಿದ್ದೀವಿ. ಒಂದು ಕಾಲು ಕಳೆದುಕೊಂಡವರು ಅಥವಾ ಪಾರ್ಶ್ವವಾಯುವಿಂದ ಏನಾದರೂ ತೊಂದರೆಗೀಡಾಗಿದ್ರೆ ಅವರನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಅನೇಕ ಆಫೀಸ್ಗಳಿಗೆ ಹೋಗಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಆಮೇಲೆ ಏನ್ ಮಾಡ್ತಾ ಇದಾರೆ ಅಂದ್ರೆ ಆಫೀಸ್ಗಳಿಗೆ ಹೋಗಿ ಕೆಲಸ ಮಾಡೋದು ಮಾತ್ರವಲ್ಲ, ಅವರೇ MRW VRW ಅಂತ ಮಾಡ್ಕೊಂಡು ವಿಶೇಷ ಚೇತನರಿಗೆ ಕೆಲಸ ಕೊಡುತ್ತಾ ಅವರು ಮನೆ ಮನೆಗೆ ಹೋಗಿ ಎಲ್ಲರನ್ನ ಸಂಧಿಸಿ, ಯಾರು ಸಾಮಾನ್ಯ ಜನರು ಬರ್ತಾ ಇಲ್ಲ, ವಿಶೇಷ ಚೇತನರಿಂದ ವಿಶೇಷ ಚೇತನರಿಗಾಗಿನೇ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆಮೇಲೆ ಇನ್ನೊಬ್ಬರಿಗೆ ದಯೆ ತೋರಿಸೋಕ್ಕಿಂತ ಬದಲಾಗಿ ಅವಕಾಶವನ್ನು ಕೊಡ್ತಾ ಇದ್ದಾರೆ. ನೋಡಿ, ಇಂಥ ಕಡೆ ಕೆಲಸ ಇದೆ, ಇಂಥ ಕಡೆ ಇಂಥ ಕೆಲಸ ಮಾಡ್ಬೋದು, ನೀವಿಂಥ ಕೆಲಸ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಸಾಮಾನ್ಯವಾಗಿ ಇವತ್ತು ಗಾಡಿ ಓಡಿಸೋದ್ರಿಂದ ಹಿಡಿದು ಎಲ್ಲ ರೀತಿಯಲ್ಲೂ ನಮ್ಮ ವಿಶೇಷ ಚೇತನರು ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ತಪ್ಪಾಗಲಾರದು. ನಾನು ನೋಡ್ತಾ ಇದ್ದೆ, ನನಗೆ ಬಹಳ ಸಂತೋಷ. ಯಾಕೆಂದ್ರೆ ಮುಂದುವರಿತಾ ಇದೆ. ಇವತ್ತು ವಿಶೇಷ ಚೇತನರಿಗಾಗಿ ಸರ್ಕಾರ ಗಾಡಿ ಕೊಡ್ತಾ ಇದೆ. ಆ ಗಾಡಿಯನ್ನು ಬಳಸಿಕೊಂಡು ಅನೇಕ ಜನರು ಕೆಲಸ ಮಾಡ್ತಾರೆ. ಇವತ್ತು ನಾನು ಕೂಡ ನನ್ನ ಕಾರ್ನಲ್ಲಿ ಇವತ್ತು ವಿಶೇಷ ಚೇತನರಾಗಿದ್ರು ಕೂಡ ನಾನು ಬಾಂಬೆಗೆ ಒಂದೆರಡು ಸಾರಿ ಹೋಗಿ ಬಂದಿದ್ದೀನಿ. ನಾನೇ ಡ್ರೈವಿಂಗ್ ಮಾಡ್ಕೊಂಡು, ಇನ್ನೊಬ್ಬರ ಸಹಾಯವಿಲ್ಲದೆ ನಾವೇ ಡ್ರೈವಿಂಗ್ ಮಾಡ್ಕೊಂಡು ಹೋಗಿ ಬಂದಿದ್ದೀನಿ. ಇದೆಲ್ಲ ಹೇಗೆ ಸಾಧ್ಯ? ಈಗ ಅಕಸ್ಮಾತ್ ನಾವು ವಿಶೇಷ ಚೇತನರು ಮುಂದುವರೆದಿಲ್ಲ ಅಂದ್ರೆ ನಾವು ಮನೆಯಲ್ಲೇ ಕೂತ್ಕೊಂಡು, ಮೇಡಮ್ ನೀವು ಹೇಳಿದಂಗೆ ನಾಲ್ಕು ಗೋಡೆ ಮಧ್ಯೆ ಇರ್ತಿದ್ದೋ, ವಿಶೇಷ ಚೇತನರ ಹಬ್ಬನೂ ಇರ್ತಿರ್ಲಿಲ್ಲ, ವಿಶೇಷ ಚೇತನರ ಸಾಧನೆನೂ ಇರ್ತಿರ್ಲಿಲ್ಲ, ವಿಶೇಷ ಚೇತನರ ಕಾರ್ಯ ಕೆಲಸಗಳು ಇರ್ತಿರ್ಲಿಲ್ಲ.
ಸರ್. ಹಾಗೇನೆ ಸಮುದಾಯದಲ್ಲಿ ವಿಶೇಷ ಚೇತನ ನೋಡುವಂತಹ ಮನಸ್ಥಿತಿ ಬದಲಾವಣೆ ಆಗ್ತಾ ಇದೆಯಾ ಅಂತ ಅನ್ನಿಸ್ತಾ ಇದೆಯಾ ಸರ್ ನಿಮ್ಗೆ?
ಆಗ್ತಾ ಇದೆ. ಒಂದು ವೇಳೆ ಸಮುದಾಯದಲ್ಲಿ ಬದಲಾವಣೆ ಕಾಣದೆ ಹೋಗಿದ್ದಿದ್ರೆ ನಮ್ಗೆ 3 ಚಕ್ರದ ವಾಹನ ಸಿಗ್ತಿರ್ಲಿಲ್ಲ. ಮತ್ತೆ ಸಮುದಾಯದಲ್ಲಿ ನಮ್ಗೆ ಯಾರು ನಮ್ಮನ್ನು ಗುರುತಿಸ್ಲಿಲ್ಲ ಅಂದ್ರೆ ನಮಗೆ ವಿಶೇಷ ಚೇತನರಿಗೆ ಪೆನ್ಷನ್ ಬರ್ತಿರ್ಲಿಲ್ಲ. ಈ ಪೆನ್ಷನ್ ಹೆಂಗ್ ಬಂತು? ಅಲ್ಲಿ ಗುರುತಿಸಿದ್ರಿಂದ ಅಲ್ವಾ ಬಂದಿದ್ದು. ನಮ್ಗೆ ಇವತ್ತು ನಾವು ವಿಶೇಷ ಚೇತನರು ಏನ್ ಹೇಳ್ತೀನಿ ಅಂದ್ರೆ, ಕೆಲವರು ಅಯ್ಯೋ ನನ್ಗೆ ಪೆನ್ಷನ್ ಬಂದಿಲ್ಲ, ನನ್ಗೆ ಅದು ಕೊಟ್ಟಿಲ್ಲ, ನನ್ಗೆ ಇದು ಕೊಟ್ಟಿಲ್ಲ, ಏನೆಲ್ಲ ಹೇಳ್ತಾರೆ. ಯಾಕೆಂದ್ರೆ ನಮ್ಮ ಮನೆಗಳಲ್ಲೇ ನಾವು ಒಟ್ಟಿಗೆ ಒಂದು ಕುಟುಂಬಕ್ಕಾಗಿ ನಾವು ಬಾಳುವಾಗ ಒಬ್ಬರಿಗೆ ಉಪ್ಪು ಹೆಚ್ಚಾಗಿರ್ತದೆ, ಒಬ್ಬರಿಗೆ ಸಪ್ಪೆ ಆಗಿರ್ತದೆ, ಒಂದೇ ಆಹಾರ.
ಆದ್ರೆ ಕುಟುಂಬದಲ್ಲೇ ಗಲಿಬಿಲಿ ಇರ್ತದೆ. ಹಾಗಾಗಿ ಸಾಮಾಜಿಕವಾಗಿ ಸಮಾಜ ಬಹಳ ದೊಡ್ಡದು. ಹಾಗಾಗಿ ಬಹಳಷ್ಟು ವಿಶೇಷ ಚೇತನರಿದ್ದಾರೆ, ಅನೇಕ ಜನರು ಪಡ್ಕೊಂಡಿದ್ದಾರೆ, ಇನ್ನೂ ಪಡೆದುಕೊಳ್ತಾ ಇದ್ದಾರೆ. ಇನ್ನು ಮುಂದೆ ನಿಮ್ಗೆ ಸಿಕ್ಕಿಲ್ಲ ಅಂದ್ರೆ ಖಂಡಿತವಾಗಿ ಪಡೆದುಕೊಳ್ತಾರೆ. ಎಲ್ಲರನ್ನೂ ಗುರುತಿಸ್ತಾ ಇದ್ದಾರೆ. ನಾವು ಅನ್ಕೊಳ್ಳೋದಷ್ಟೇ, ನಮ್ಮನ್ನ ಯಾರು ಗುರುತಿಸ್ತಾ ಇಲ್ಲ, ನಮ್ಗೆ ವಿದ್ಯೆ ಇಲ್ಲ, ನಮ್ಗೆ ವಿದ್ಯಾಭ್ಯಾಸ ಇಲ್ಲ, ನಮ್ ಕೈ ಕಾಲಿಲ್ಲ ಅಂತ ಯಾರು ಗುರುತಿಸ್ತಾ ಇಲ್ಲ. ಒಂದ್ ವೇಳೆ ಗುರುತಿಸ್ಲಿಲ್ಲ ಅಂದ್ರೆ ಸ್ಕೂಟ್ರು, ವಾಹನಗಳು, ಕೆಲಸ ಕಾರ್ಯಗಳು, ಗೌರ್ಮೆಂಟ್ ಕೆಲಸಗಳು ಇವೆಲ್ಲ ಎಲ್ಲಿಂದ ಬರ್ತಿದ್ದು? ಗುರುತಿಸಿದ್ರಿಂದಲ್ವಾ? ಪ್ರಯಾಣದ ಟಿಕೆಟ್ ಕೂಡ ರಿಯಾಯಿತಿ ಇದೆ. ಇವೆಲ್ಲ ಕೂಡ ಸರ್ಕಾರ ತನ್ನಲ್ಲಿ ಏನು ಆಲೋಚನೆ ಇಟ್ಟುಕೊಂಡು ವಿಶೇಷ ಚೇತನರಿಗೆ ಏನೆಲ್ಲ ಸಹಾಯ ಮಾಡ್ಬೇಕು ಅದನ್ನೆಲ್ಲ ಮಾಡ್ತಾ ಇದ್ದಾರೆ.
ಸರ್, ಹಾಗೇನೆ ಕೊನೆಯದಾಗಿ ನಿಮ್ಮಂತ ವಿಶೇಷ ಚೇತನ ಸಾಧಕರಿಗೆ ಮತ್ತು ವಿಶೇಷ ಚೇತನ ಬಂಧುಗಳಿಗೆ ಹಾಗೂ ನಮ್ಮ Janadhwani ಕೇಳುಗರಿಗೆ ಏನ್ ಸಂದೇಶವನ್ನು ಕೊಡೋದಕ್ಕೆ ಇಷ್ಟಪಡ್ತೀರಾ ಸರ್?
ನಾನು ಮುಖ್ಯವಾಗಿ ನಮ್ಮ ವಿಶೇಷ ಚೇತನರು ಸಾಧಿಸುವವರಿಗೆ ನಾನು ಹೇಳೋದೇನೆಂದ್ರೆ, ನಾವು ಸಾಧನೆ ಧಾರಣೆಯಲ್ಲಿ ಮುಂದೆ ಹೋಗುವಾಗ ನಮ್ಮ ವಿಶೇಷ ಚೇತನರಿಗೆ ಅದರಿಂದ ಯಾವುದಾದ್ರೂ ಕೆಲಸ ಕೊಡೋಕ್ಕಾಗುತ್ತಾ ಅನ್ನೋದನ್ನ ನಾವು ಮುಖ್ಯವಾಗಿ ನೋಡಬೇಕು. ಯಾಕೆಂದ್ರೆ ನಾನು ಒಬ್ಬ ವಿಶೇಷ ಚೇತನರಾಗಿ ನಾನು ಮುಂದುವರಿತಾ ಇದ್ದೀನಿ. ಯಾರಾದ್ರೂ ಇಂಥ ಕೆಲಸ ಸಾಮರ್ಥ್ಯ ಉಳ್ಳಂಥವ್ರನ್ನ ಹುಡುಕಿ ನಾವು ಕೆಲಸ ಕೊಟ್ಟಿದ್ದೆ ಆದಲ್ಲಿ ನಮ್ಮ ಜೀವನ ಕೂಡ ನಮಗೆ ಸಾರ್ಥಕವಾಗುತ್ತೆ. ಇನ್ನು ಸಮುದಾಯ ಬಗ್ಗೆ ನಾವು ಹೇಳೋಕಾದ್ರೆ ಸಮುದಾಯ ಬಹಳಷ್ಟು ಬಹಳಷ್ಟು ಪ್ರಯತ್ನ ಪಡ್ತಾ ಇದೆ, ನಮಗಿಂತ ಹೆಚ್ಚಾಗಿ ನಾವು ಪ್ರಯತ್ನ ಪಡ್ತೇವೆ. ಅದೇ ಹೇಳೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಸಮುದಾಯದ ಬಗ್ಗೆ ನಾನು ಯಾವುದೋ ಕೂಡ ನಾನು ತಪ್ಪಾಗಿ ಹೇಳಕ್ಕಾಗಲ್ಲ. ಯಾಕೆಂದ್ರೆ ಅವ್ರಿಗೆ ಏನು ಕುಂದುಕೊರತೆ ವಿಶೇಷ ಚೇತನರಿಗೆ ಕಾಣುತ್ತೋ ಅದು ಒಂದು ವಿಶೇಷವಾಗಿ ನೀವು ರೇಡಿಯೋ ಚಾನೆಲ್ Janadhwani ಇವ್ರು ಏನ್ ಮಾಡ್ತೀರಾ, ಅದೊಂದು ಕಾರ್ಯಕ್ರಮ ಇಟ್ಟು ಸರ್ಕಾರದ ಗಮನಕ್ಕೆ ಬರ್ಲಿಲ್ಲ ಅಂದ್ರೆ ಗಮನಕ್ಕೆ ಬರುವಂತೆ ನಿಮ್ಮ ಸಮುದಾಯವನ್ನು ಮಾಡ್ತಾ ಇದ್ದೀರಾ, ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀರಾ, ನಮ್ಗೆ ಬಹಳ ಸಂತೋಷ. ಹಾಗೆ ನಾನು ಕೊನೆಯದಾಗಿ ನಾನು ಹೇಳೋದೇನೆಂದ್ರೆ, ನಮ್ಮ ವಿಶೇಷ ಚೇತನರಲ್ಲಿ ಯಾರಾದ್ರೂ ಇನ್ನೂ ಕೂಡ ಮನೆಯಲ್ಲಿ ಇದ್ರೆ ಕುರಿನೇ ಸಾಕ್ಬೇಕು ಅಂತ ಏನಿಲ್ಲ, ರೀಚಾರ್ಜೇ ಮಾಡ್ಬೇಕು ಅಂತಿಲ್ಲ. ನಿಮ್ಮ ಸಾಮರ್ಥ್ಯ ಇದೋ, ನಿಮ್ಮ ಶಕ್ತಿ ಏನಿದೆಯೋ, ನಿಮ್ಮ ಮನಸ್ಥಿತಿಗಳಲ್ಲಿ ಯಾವ ಕೆಲಸ ಮಾಡಬೇಕು ಅನ್ನಿಸ್ತದೋ ಅದರಲ್ಲೇ ದೃಢವಾಗಿ ನಿಂತು ಅನೇಕ ಸಹಾಯ ಸಿಕ್ಕೇ ಸಿಗ್ತದೆ. ಯಾಕೆಂದ್ರೆ ನಾವು ಕೆಲಸ ಮಾಡ್ತೀನಿ ಅಂತ ಮುಂದೋದ್ರೇನೆ ಮತ್ತೊಬ್ಬರು ನಮ್ಗೆ ಸಹಾಯ. ನಾನು ಮನೇಲಿ ಕೂತ್ಕೊಂಡ್ಬಿಟ್ಟು ನಾನು ಮಲ್ಕೊಂಡ್ಬಿಟ್ಟು ನಾನು ಸಹಾಯ ಮಾಡ್ತೀನಿ ಅಂದ್ರೆ ಯಾರೂ ಕೂಡ ನನಗೆ ಸಹಾಯಕ್ಕೆ ಹಣವಾಗ್ಲಿ ಇನ್ನೊಂದಾಗ್ಲಿ ಕೊಡಲ್ಲ. ಹಾಗಾಗಿ ನಿಮ್ಮಲ್ಲಿರುವಂಥ ಸಾಮರ್ಥ್ಯಗಳನ್ನು ನೀವು ಬೆಳೆಸಿಕೊಂಡು ನೀವು ಕೂಡ ಸಾಧಕರಾಗಿ ಇದೇ ರೀತಿ ರೇಡಿಯೋ ಚಾನೆಲ್ಗಳಿಗೆ ಬಂದು ನೀವು ಕೂಡ ನಿಮ್ಮಲ್ಲೇ ಆದಂಥ ಅನುಭವಗಳು, ನಿಮ್ಮಲ್ಲೇ ಆದಂಥ ಬದಲಾವಣೆಗಳು ನೀವು ಹಂಚ್ಕೊಂಡಾಗ ಆ ಬದಲಾವಣೆಗೆ ಇನ್ನೊಬ್ರು ಯಾರಾದರೂ ಬದಲಾಗುವಕ್ಕೆ ಅವ್ರಿಗೂ ಒಂದು ಮಾರ್ಗವಾಗ್ತದೆ. ಇದು ಖಂಡಿತವಾಗಿ ಅನೇಕ ಜನರಿಗೆ ಉಪಯೋಗ ಆಗುತ್ತೆ. ಆದರೆ ನೀವುಗಳು ಕೂಡ ಅದನ್ನು ಪ್ರಯತ್ನ ಪಡಬೇಕು. ಸಮುದಾಯ ಯಾವತ್ತೂ ಕೂಡ ನಮ್ಮ ಬೆನ್ನೆಲುಬಾಗಿ ಇದೆ. ಯಾವತ್ತೂ ಕೂಡ ನಮಗೆ ಆಗಿ ಯಾವ ಹಣವಾಗ್ಲಿ ಇನ್ನೊಂದಾಗ್ಲಿ ಪ್ರಚಾರ ಮಾಡಕ್ಕೆ ಅವರು ಸಮುದಾಯದವರು ಇವತ್ತಿಗೂ ಕೇಳಿಲ್ಲ, ಮುಂದೆನೂ ಕೇಳಲ್ಲ. ನಾವುಗಳು ಹೊರಬಂದು ನಾವು ನಮ್ಮ ಕಾಲ್ ಮೇಲೆ ನಿಂತ್ಕೊಂಡು ನಮ್ಮ ಕೆಲಸ ಕಾರ್ಯಗಳನ್ನ ನಾವು ಮಾಡ್ಕೊಂಡು ಇನ್ನೊಬ್ಬರಿಗೆ ಹೊರೆ ಆಗದೆ ಹೋದ್ರೆ ಅದೇ ಅವರಿಗೆ ನಾವು ಕೊಡುವಂತ ಸಂಬಳ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ.
Thank you sir. ಇದುವರೆಗೂ ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಜೀವನದ ಅನುಭವ, ಯಶೋಗಾಥೆ ಕುರಿತು ನಮಗೆ ಒಂದಿಷ್ಟು ವಿಚಾರಗಳು ಮತ್ತೆ ಅನುಭವಗಳನ್ನ ತಿಳಿಸ್ಕೊಟ್ರಿ. ಹಾಗೆ ಅಂತರಾಷ್ಟ್ರೀಯ ವಿಶೇಷಚೇತನ ದಿನಾಚರಣೆ ಕುರಿತು ಒಂದಿಷ್ಟು ವಿಚಾರಗಳನ್ನ ಹಂಚ್ಕೊಂಡಿದ್ದಕ್ಕೆ ನಮ್ಮ Janadhwani ಕೇಳುಗರ ಪರವಾಗಿ, ನಮ್ಮ Janadhwani ಸಿಬ್ಬಂದಿ ವರ್ಗದವರ ಪರವಾಗಿ ನಿಮ್ಗೆ ತುಂಬ ಹೃದಯದ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ತೆ ಮೇಡಮ್.
ಕೇಳುಗರೆ, ಇದುವರೆಗೂ ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ವಿಶೇಷಚೇತನರ ದಿನಾಚರಣೆ ಮತ್ತು ಜೀವನದ ಯಶೋಗಾಥೆ ಕುರಿತು ಇದುವರೆಗೂ ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದವರು H D Kote ತಾಲೂಕಿನ ನಾಗನಹಳ್ಳಿ ಗ್ರಾಮದ ಶ್ರೀಯುತ ರಾಯಪ್ಪರವರು. ಇಲ್ಲಿಗೆ ಇವತ್ತಿನ ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.
ವಿಶೇಷಚೇತನರ ಕೌಟುಂಬಿಕ ಜೀವನದ ಅನುಭವ,
ಶಿಕ್ಷಣ, ಉದ್ಯೋಗ, ಸ್ವಾವಲಂಬನೆ, ಸಾಧನೆಯ ವಿಚಾರ ವಿನಿಮಯ,
ಸಮುದಾಯ ಮತ್ತು ಸರ್ಕಾರದಲ್ಲಿರುವ ಪುನರ್ವಸತಿ ಅವಕಾಶಗಳನ್ನು ಬಳಸಿಕೊಂಡು
ಸಾಮರಸ್ಯ ಸಹಬಾಳ್ವೆಯೊಂದಿಗೆ ಬದುಕನ್ನು ಹಸನಾಗಿಸಿಕೊಂಡು
ಇತರರಿಗೆ ದಾರಿದೀಪವಾಗುವ ಕಾರ್ಯಕ್ರಮವೇ
ದಿವ್ಯಾಂಗ ದೀಪ್ತಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.